ನಮ್ಮ ಸ್ಟ್ಯಾಂಡ್ ಏನು? ಲಿಂಗಾಯತದಲ್ಲಿ ವೀರಶೈವರು ಇದ್ದಾರೆ, ಸುಳ್ಳಲ್ಲ, ನಮ್ಮಲ್ಲಿ ಒಬ್ಬರವರು. ಆದರೆ ಅವರೇ ಧರ್ಮ ಸ್ಥಾಪನೆ ಮಾಡಲಿಲ್ಲ, ಆದ್ದರಿಂದ ಅವ್ರು ಧರ್ಮ ಸಂಸ್ಥಾಪಕರಲ್ಲ. ಇದೇ ವೀರಶೈವ ಮಹಾಸಭೆ 2017ರಲ್ಲಿ 18ರಲ್ಲಿ ಏನು ನಮ್ಮ ಸ್ವತಂತ್ರ ಹೋರಾಟ ನಡೀತಿತ್ತು, ಅದಕ್ಕೆ ನೇರವಾಗಿ ಡೈರೆಕ್ಟಾಗಿ ಉಗ್ರವಾಗಿ ವಿರೋಧ ಮಾಡಿದರು. ಅವರೇ ಈಗ ಹೇಳ್ತಿದ್ದಾರೆ ನಾವು ಹಿಂದೂಗಳಲ್ಲ ಅಂತ.
ಲಿಂಗಾಯತ ಅವರು ಏನು ಸ್ಟ್ಯಾಂಡ್ ತಗೋಬೇಕೀಗ?
ನಾವು ಲಿಂಗಾಯತರು ಮುಗಿದೋಯ್ತು ಅಷ್ಟೇ, ಯಾವ ಸದ್ಯ ಸ್ಟ್ಯಾಂಡೇ ಬೇಕಾಗಿಲ್ಲ. ವೀರಶೈವರೆಲ್ಲ ಲಿಂಗಾಯತರು. BJP ಅವರಿಗೆ ನಾವು ಹಿಂದುತ್ವ ಅಂತಂದರೆ ಓಟ್ ಬರ್ತವೆ, ಅವ್ರು ಹಿಂದುತ್ವ ವೋಟ್ ಬ್ಯಾಂಕು. ಈಗ ವೀರಶೈವ ಮಹಾಸಭೆ ಫಸ್ಟ್ ಟೈಮ್ ಏನು ಹೇಳಿದ್ರು, ನಾವು ಹಿಂದೂಗಳಲ್ಲ ಅಂತ ಹೇಳಿದರು. ಈಗ ಅವ್ರೇನು ಹೇಳ್ತಾರೆ, BJP ಅವರು ಶಾಮನೂರು ಶಿವಶಂಕರಪ್ಪ ಇವೆಲ್ಲ ಬಿರಿ ಕೊಟ್ಕೊಂಡ್ಬಿಟ್ಟು ಏನು ಮಾಡಿದ್ದಾರೆ, ಈಗ ಕಾಂಗ್ರೆಸ್ ಹತ್ರ ಹೋಗಿದ್ದಾರೆ ಅಂತ ಅವರು ಗುಬ್ಬೆ ಕೊಡಿಸ್ತಾ ಇದ್ದಾರೆ ಅವ್ರ ಮೇಲೆ. ಅಂದರೆ ಈಗ ಹೋರಾಟ ಇರೋದು ಕಾಂಗ್ರೆಸ್ BJP ನಡುವೆ. ಅದಕ್ಕೆ ನಾವು ಯಾಕೆ ಸಿಕ್ ಸಾಯ್ಬೇಕ್ರಿ? ನಾನು ಯಾವ ಪಕ್ಷದ ಮನುಷ್ಯನಲ್ಲ, ಯಾವ ಪಕ್ಷ ಪರವಾಗಿಲ್ಲ, ವಿರೋಧ ಇಲ್ಲ. ಇಲ್ಲ ನಾವೇ ಧರ್ಮ ಸಂಸ್ಥಾಪಕರು, ಅದು ನಮ್ಮ ಜಾತಿಯಲ್ಲೇ ನೀವು ನಿಮ್ಮ ಧರ್ಮದಲ್ಲಿ ನೀವೊಬ್ಬರು ಜಾತಿ ಅಂದರೆ ಒಪ್ಪೋದಿಲ್ಲ ಅಷ್ಟೇ ಹೇಳೋದು. ಲಿಂಗಾಯತರು ಲಿಂಗಾಯತಾಗಿ ಉಳೀರಿ, ಅವ್ರು ವೀರಶೈವರು ವೀರಶೈವರಾಗಿ ಉಳೀಲಿ, ನಮಗೇನು ಅಭ್ಯಂತರ ಇಲ್ಲ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಈಗ ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಅಂದರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಬಹಳ ಬೆಳವಣಿಗೆಗಳಾಗ್ತಿದ್ದಾವೆ. ವಿಶೇಷವಾಗಿ ಈ ಲಿಂಗಾಯತ ವೀರಶೈವ ಅನ್ನೋಕ್ಕೆ ಸಂಬಂಧಪಟ್ಟಂತೆ ಗೊಂದಲಗಳು ಇದ್ದಾವೆ, ಬೆಳವಣಿಗೆಗಳು ನಡೀತಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಇವತ್ತು ಈ ಪ್ರತ್ಯೇಕ ಲಿಂಗಾಯತ ಧರ್ಮ ಹೋರಾಟದ ಮುಂಚೂಣಿಯಲ್ಲಿದ್ದಂತಹ ಮತ್ತು ತೆರೆ ಹಿಂದೆ ಬ್ರೈನ್ ಆಗಿ ಕೆಲಸ ಮಾಡಿದಂತಹ ನಿವೃತ್ತ IAS ಅಧಿಕಾರಿ ಜಾಮದಾರ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಜಾಮದಾರ್ ಅವರ ಜೊತೆ ನಾನು ಮಾತಾಡ್ತೀನಿ. ಅದಕ್ಕೂ ಮೊದಲು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಸಂದರ್ಶನವನ್ನು ಶುರು ಮಾಡ್ತೀನಿ. ಸರ್, ಈಗ ಈ ನೀವು ನಿನ್ನೆ ಒಂದು ಸ್ಟೇಟ್ಮೆಂಟ್ ಮಾಡಿದಿರಿ, ಏನಂತಂದರೆ ಲಿಂಗಾಯತರು ವೀರಶೈವರು ಅಲ್ಲ, ಹಿಂದೂಗಳು ಅಲ್ಲ ಅಂತ. ಯಾವ ಕಂಟೆಕ್ಸ್ಟಲ್ಲಿ ನೀವು ಈ ಥರ ಮಾತಾಡಿದ್ರಿ?
ಕಾಂಟೆಕ್ಸ್ಟ್ ಅಂತಂದರೆ ಇದೇನಾಗಿದೆ, ಅಖಿಲ ಭಾರತ ವೀರಶೈವ ಮಹಾಸಭೆ ಏನಿದೆ ಅಲ್ಲ, ಅವರು ಒಂದು ವಾರದ ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಅದು ಭಾಳ ಮಹತ್ವದ ಸ್ಟೇಟ್ಮೆಂಟು. ಅದರಲ್ಲಿ ಎರಡು ಭಾಗಗಳಿದೆ. ಮೊದಲನೇದು, ಅವರು ಲಿಂಗಾಯತರು ವೀರಶೈವರು ಹಿಂದೂಗಳಲ್ಲ ಅನ್ನುವಂಥ ಒಂದು ಮಹತ್ವದ ಸ್ಟೇಟ್ಮೆಂಟ್ ಕೊಟ್ಟರು. ಅದು ಯಾಕೆ ಮಹತ್ವ ಪಡೆದಿದೆ ಅನ್ನೋದಕ್ಕೆ ಎರಡು ಕಾರಣ ಇದೆ. ಒಂದು, ಇದೇ ವೀರಶೈವ ಮಹಾಸಭೆ 2017ರಲ್ಲಿ 18ರಲ್ಲಿ ಏನು ನಮ್ಮ ಸ್ವತಂತ್ರ ಹೋರಾಟ ನಡೀತಿತ್ತು, ಅದಕ್ಕೆ ನೇರವಾಗಿ ಡೈರೆಕ್ಟಾಗಿ ಉಗ್ರವಾಗಿ ವಿರೋಧ ಮಾಡಿದರು. ಅವರೇ ಈಗ ಹೇಳ್ತಿದ್ದಾರೆ ನಾವು ಹಿಂದೂಗಳಲ್ಲ ಅಂತ. ಮತ್ತು ಅವರ ಈ ನಿರ್ಣಯ 121 ವರ್ಷಗಳ ಇತಿಹಾಸ ಹೊಂದಿದೆ.
ಇದು ಪ್ರಾರಂಭ ಆಗಿದ್ದು 1904ರಲ್ಲಿ ಈ ವೀರಶೈವ ಮಹಾಸಭೆ. ಆ ಕಾಲದಲ್ಲಿ ಯಾಕೆ 1960ರವರೆಗೆ ಕೂಡ ಈ ಅಖಿಲ ಭಾರತ ವೀರಶೈವ ಮಹಾಸಭೆ ಲಿಂಗಾಯತರ ಏಕೈಕ ಸಂಘಟನೆ ಆಗಿತ್ತು, ಮಾತಾಡೋದು ಎಲ್ಲ ಅದಕ್ಕೆ. ಅಂಥ ಒಂದು ದೊಡ್ಡ ಸಂಘಟನೆ ತನ್ನ ಪ್ರಾರಂಭದ ಮೊದಲನೇ ಅಧಿವೇಶನದಲ್ಲಿ, ಅದು ಧಾರವಾಡದಲ್ಲಿ ನಡೆದಿತ್ತು. ಆವಾಗ ನಿರ್ಣಯ ಮಾಡಿದ್ದು ಮೊದಲನೇ ಒಂದು ನಿರ್ಣಯ ಏನು ಅಂದರೆ, ಲಿಂಗಾಯತರು ಹಿಂದೂಗಳು, ಲಿಂಗಾಯತರು ವೇದಗಳನ್ನು ಒಪ್ಪುತ್ತಾರೆ, ಮನ್ನಿಸುತ್ತಾರೆ, ಗೌರವಿಸುತ್ತಾರೆ ಮತ್ತು ಲಿಂಗಾಯತ ಮಠಗಳಿಗೆ ಜಂಗಮರನ್ನೇ ಪೀಠಾಧಿಕಾರಿಗಳು ಮಾಡಬೇಕು ಅನ್ನುವಂಥ ನಿರ್ಣಯ ಮಾಡಿದರು. ಅದೇ ನಿರ್ಣಯ ಅದೇ ಮುಂದುವರೆದು 120 ವರ್ಷ ಬಂತು.
ಅಲ್ಲ, ಇದು ಬಸವ ತತ್ವಕ್ಕೆ ವಿರೋಧ ಅಲ್ವಾ?
ಅದನ್ನು ಹೇಳ್ತೀನಿ. ಯಾಕೆ ವಿರೋಧ ಅಂದರೆ, ನೇರ ವಿರೋಧವಾಗಿ ಮಾಡಬೇಕನ್ನೋ ಉದ್ದೇಶ ಮಾಡಿದ್ದಲ್ಲ, ನಾನು ಏಕ್ದಮ ವಿರೋಧ ಅನ್ಲಾರೆ, ಹೇಳ್ತೀನಿ ಕಾರಣ ಅದಕ್ಕೆ. ಈ ನಿರ್ಣಯವನ್ನು ಅವರು ಹೋದ ವರ್ಷ ಅಂದರೆ 2023 ಡಿಸೆಂಬರ್ದಲ್ಲಿ, 23 ಡಿಸೆಂಬರ್ದಲ್ಲಿ, 23ನೇ ವರ್ಷ 23ನೇ ಡಿಸೆಂಬರ್ದಲ್ಲಿ ಕೂಡ ಒಂದು ದೊಡ್ಡ ಅಧಿವೇಶನ ಮಾಡಿದರು. ಸಾಮಾನ್ಯವಾಗಿ 5 ವರ್ಷ 10 ವರ್ಷ ಮಾಡ್ತಾರೆ ಅವರು. ಆ ಅಧಿವೇಶನದಲ್ಲಿ ಈ ನಿರ್ಣಯ ತಗೊಂಡ್ರು ಅವರು. ಭಾಳ ಮಹತ್ವದ ನಿರ್ಣಯ, ನಮಗೆ ಭಾಳ ಸಂತೋಷ ಆಯಿತು, ನಾವು welcome ಮಾಡಿದ್ವಿ. ನಾವು ಹಿಂದೂಗಳಲ್ಲ, ಹಿಂದೂ ಈಗೇನು ಮಾಡಿದ್ರು, ಹಿಂದೂ ಅಂತ ಬರೆಸಬೇಡಿ ಅಂತ ಹೇಳಿದರು ಅವರು. ಅದನ್ನು ನಾವು ಸಂಪೂರ್ಣವಾಗಿ ಸ್ವಾಗತ ಮಾಡಿದ್ವಿ ಮತ್ತು ಅವ್ರಿಗೆ ಅಭಿನಂದನೆ ಹೇಳಿದ್ವಿ ಇಂಥ ಒಂದು ಮತ್ತು ನಿರ್ಣಯ ತೊಗೊಂಡದಕ್ಕಾಗಿ.
ಆದರೆ ವೀರಶೈವ ಲಿಂಗಾಯತ ಅಂತ ಬರ್ಸಿ ಅಂತಂದ್ರೆ
ಅದಕ್ಕೆ ಬರ್ತೀನಿ. ಅದನ್ನು ಅವ್ರು ಹೇಳಿದ್ದು ಏನು ಮಾಡಿದರು, ಈ ವೀರಶೈವ ಲಿಂಗಾಯತ ಅಂತ ಬರೆಸಿ, ಹಿಂದೂ ಅಂತ ಬರೆಸ್ಬೇಡಿ ಅಂತ ಹೇಳಿದ ಮೇಲೆ ಆ ಕಾಲಮ್ನಲ್ಲಿ ಇತರೆ ಕಾಲಮ್ 7ನೇ ಕಾಲಮ್ ಅಂದರೆ ಇತರೆ ಅಲ್ಲಿ ನೀವು ನಮ್ಮ ಧರ್ಮ ಲಿಂಗಾಯತ ಅಂತ ಬರ್ಸೋ ಬದಲಾಗಿ ವೀರಶೈವ ಲಿಂಗಾಯತ ಅಂತ ಬರೆಸಿ ಅಂತ ಹೇಳಿದರು. ಇದಕ್ಕೆ ನಮ್ಮ ವಿರೋಧ ಇದೆ. ಮೊದಲನೇ ವಾಕ್ಯಕ್ಕೆ ನಮ್ಮ ವಿರೋಧ ಇಲ್ಲ, ನಾವು ಸ್ವಾಗತ ಮಾಡ್ತೀವಿ, ಅವ್ರನ್ನ ಅಭಿನಂದನೆ ಮಾಡ್ತೀವಿ, ಮಾಡಿದ್ದೀವಿ, ಹೇಳಿದ್ದೀನಿ, ಅವ್ರನ್ನ ನೇರವಾಗಿ ಹೇಳಿದ್ದೀನಿ ನಾನು ಅವ್ರಿಗೆ. ಆದರೆ ಎರಡನೇ ವಿಷಯದಲ್ಲಿ ನಮ್ಮ ವಿರೋಧ ಇದೆ, ಉಗ್ರ ವಿರೋಧ ಇದೆ. ಯಾಕೆ ಹೇಳ್ತೇವೆ ಅಂದರೆ, ಈ ಲಿಂಗಾಯತ ಅನ್ನೋ ಧರ್ಮ ಹುಟ್ಟಿಕೊಂಡು 900 ವರ್ಷಗಳಾದವು ಸರಿಸುಮಾರು. ಈ ಅವಧಿಯಲ್ಲಿ ಇದು ಹುಟ್ಟಿದ್ದು ಬಸವಣ್ಣನವರಿಂದ, ಶರಣರಿಂದ, ಕ್ರಾಂತಿಯಲ್ಲಿ ಅಂತ ಎಲ್ಲರಿಗೂ ಗೊತ್ತಿದ್ದ ವಿಷಯ, ಆದರೆ ಹೊಸದಲ್ಲ. ಹೀಗೆ ಹುಟ್ಟಿದಂಥ ಇದು ಧರ್ಮ ಮಧ್ಯದಲ್ಲಿ ಒಂದು ಪ್ರಾರಂಭ ಆದ ಯಾಕೆ ಅಂತ್ಯ ಆಯಿತು ಅಂದರೆ ದೊಡ್ಡ ಕ್ರಾಂತಿ ಆಯಿತು. ಹತ್ತಾರು ಸಾವಿರ ಜನರ ಕಗ್ಗೊಲೆ ಆಯಿತು, ಕೋಟಿಗಟ್ಟಲೆ ವಚನಗಳನ್ನ ಸುಟ್ಟು ಹಾಕಿದರು, ಶರಣರನ್ನ ಓಡಿಸ್ಬಿಟ್ರು ಬಸವ ಕಲ್ಯಾಣದ. ಆ ಓಡಿ ಹೋದವರು ಎಲ್ಲೆಲ್ಲಿ ನೆಲೆಯಲ್ಲಿ ನಿಂತರು. ಅದು ಇವತ್ತಿನ 4-5 ರಾಜ್ಯಗಳು. ಮೊದಲು ಕರ್ನಾಟಕ ಗಡಿ ಭಾಗ, ಅದು ಉತ್ತರ ಇವತ್ತೇನು ಕಲ್ಯಾಣ ಕರ್ನಾಟಕ ಅಂತೀರಿ ಆ ಭಾಗ, ಆನಂತರ ಮಹಾರಾಷ್ಟ್ರಕ್ಕೆ ಹೊಂದ್ಕೊಂಡಂಥ ಮಹಾರಾಷ್ಟ್ರದ ಭಾಗ, ದಕ್ಷಿಣ ಮಹಾರಾಷ್ಟ್ರ, ಈ ಕಡೆ ಹೋದಂಥ ತೆಲಂಗಾಣ ರಾಜ್ಯ ಭಾಳ ದೊಡ್ಡ ಪ್ರಮಾಣದಲ್ಲಿ ಲಿಂಗಾಯತರು ಇದ್ದಾರೆ. ಮಹಾರಾಷ್ಟ್ರದಲ್ಲಿ ನಮ್ಮಷ್ಟೇ ಇದ್ದಾರೆ, ತೆಲಂಗಾಣದಲ್ಲೂ ಇದ್ದಾರೆ, ಒಂದು 50-60 ಲಕ್ಷ ಜನ ಇದ್ದಾರೆ. ಆಮೇಲೆ ತಮಿಳುನಾಡು, ಆಮೇಲೆ ಕೇರಳದಲ್ಲಿ ಕೆಲವು ಮಟ್ಟಿಗೆ ಇದೆ, ಭಾಳ ಕಡಿಮೆ. ತಮಿಳುನಾಡಲ್ಲಿ ಇದ್ದಾರೆ, ಒಂದು 5-10% ಇದ್ದಾರೆ. ಕೇರಳದಲ್ಲಿ ಭಾಳ ಕಡಿಮೆ, ಒಂದು 2-3% ಇದ್ದಾರೆ. ಇದು ಹರಡಿ ಹೋಯಿತು. ಈ ಧರ್ಮ ಚಾಲುವಾಗಿದ್ದು 12ನೇ ಶತಮಾನ ಅಂತ ಆಯಿತು. ಮುಂದೆ ಈ ಒಂದು ಕ್ರೂಯಲ್ಟಿಯಿಂದ, ವಿರೋಧದಿಂದ ಏನಾಗ್ಬಿಡ್ತು, ಧರ್ಮ ಸಂಪೂರ್ಣವಾಗಿ ಭೂಗತವಾಗಿ ಹೋಯಿತು. ಹೊರಗಡೆ ಬಂದರೆ ಬಡಿತಿದ್ರು, ಹೊಡಿತಿದ್ರು, ಕೊಂದಾಕ್ತಿದ್ರು. ಅಂಥದ್ರಲ್ಲಿ 250 ವರ್ಷ ಅದು ಪೂರ ಭೂಗತಾಗಿ ಹೋಗಿತ್ತು ಲಿಂಗಾಯತ ಧರ್ಮ.
ಈಗ ನೋಡಿ, ಎರಡು ಇಶ್ಯೂ ಸರ್.
ಹಾಂ, ಅಲ್ಲಲ್ಲಿ ಹೇಳ್ತೀನಿ, ಇದು ನಿಮ್ಮ ವಿಷಯ ವೀರಶೈವಕ್ಕೆ ಯಾಕೆ ಬರ್ತೀನಿ ಅಂತ.
ಅಲ್ಲಲ್ಲ, ಒಂದು ನಿಮಿಷ ಸರ್.
250 ವರ್ಷ ಆದಮೇಲೆ ವಿಜಯನಗರ ಕಾಲದಲ್ಲಿ 1422ರಿಂದ 1485ರವರೆಗಿನ ಸುಮಾರು 60-65 ವರ್ಷಗಳ ಅವಧಿಯಲ್ಲಿ ಮತ್ತೆ ಇದು ಹುಟ್ಕೊಂಡಿತು ಲಿಂಗಾಯತ ಧರ್ಮ. ಆ ಹುಟ್ಟಿಕೊಳ್ಳೋ ಕಾಲಕ್ಕೆ ಪ್ಯೂರಿಟಿ ಇರಲಿಲ್ಲ. ಆವಾಗ ಆರಾಧ್ಯ ಶೈವ ಬ್ರಾಹ್ಮಣರು ಬಂದು ಸೇರಿಕೊಂಡ್ರು. ಆರಾಧ್ಯ ಶೈವರು ಬ್ರಾಹ್ಮಣರು ಅಂದರೆ ಆಂಧ್ರದವರು. ನಮ್ಮ SP Balasubrahmanya ಕೇಳಿದ್ರಲ್ಲ, ದೊಡ್ಡ ಗಾಯಕರು, ಅವರ ಜಾತಿ SP ಅಂದ್ರೆ ಶ್ರೀ ಪಂಡಿತಾರಾಧ್ಯಲು ಅವರ ಹೆಸರು. ಎಸ್ ಅಂದರೆ ಪಿ ಪಂಡಿತಾರಾಧ್ಯಲು, ಅವರು ಮನೆತನದವರು ಅವರು
ಅಂದರೆ ನಿಮ್ಮ ಪ್ರಕಾರ SP Balasubrahmanyam ಲಿಂಗಾಯತರು ಅಂತ?
ಅಲ್ಲ, ಅವರು ಆರಾಧ್ಯ ಬ್ರಾಹ್ಮಣರು.
ಹ್ಞೂ ಹ್ಞೂ
ಈ ಆರಾಧ್ಯ ಬ್ರಾಹ್ಮಣರು ಶೈವ ಬ್ರಾಹ್ಮಣರು.
Okay okay, yes, I got your point.
ಆ ಶೈವರು ಬ್ರಾಹ್ಮಣರು ಇದರ ಬಂದು ಸೇರಿಕೊಂಡ್ರು. ಅವರೇ ಭಾಳಷ್ಟು ರಿಕ್ರಿಯೇಟ್ ಮಾಡಿ ಚೆನ್ನಾಗಿ ಮಾಡಿದರು. ಮಾಡಿದಾಗ ಅವರು ಮುಂದೆ ವೀರಶೈವ ಪಂಥ ಅವ್ರ ಮುಖಾಂತರ ಹುಟ್ಟುಕೊಂತು ಅನ್ನುವಂಥದ್ದು. ಇದಕ್ಕೆ ಆಧಾರಗಳು ಸುಮಾರು 13, 14 ಶತಮಾನ, 15 ಶತಮಾನ ಸಿಗ್ತಾವೆ ಭಾಳಷ್ಟು. ಅದು ಹುಟ್ಕೊಂಡು ಬಂತು. ಈಗ ನೀವು SP Balasubrahmanya ಅವ್ರ ಮನೆಗೆ, ಅವ್ರ ಮನೆತನಕ್ಕೆ ಅಲ್ಲಿ ಹೋದ್ರೆ ಆಂಧ್ರ ತೆಲಂಗಾಣದ ಕೇಳಿದರೆ ಶ್ರೀಪತಿ ಪಂಡಿತಾರಾಧ್ಯಲು ಅವರು ಒಂದು ಬುಕ್ಕ ಬರೆದ್ರು ನೀಲ್ಕಂಠದಂತೆ. ಎನಿವೆ ಅವರೇ ಅದಕ್ಕೆ ಆರ್ ಅಂತ ಹೇಳ್ತಾರೆ. ಈಗ ಆರಾಧ್ಯ ಶೈವ ಬ್ರಾಹ್ಮಣರು ಎರಡು ಮಾಡ್ತಾರೆ. ಬ್ರಾಹ್ಮಣರು ಜನಿವಾರ ಕಟ್ಕೊಳ್ತಾರೆ ಆ ಉಪನಯನದಲ್ಲಿ. ಇವರಿಗೆ ಆಪ್ಷನ್ ಒಂದಿದೆ, ಜನಿವಾರ ಕಟ್ಕೊಂಡ್ಮೇಲೆ ನೀವು ಲಿಂಗವನ್ನು ಕೂಡ ಕಟ್ಕೊಳ್ಬೇಕು, ಇಷ್ಟಲಿಂಗವನ್ನ ಅಂತಿದೆ. ಅದು ಐಚ್ಛಿಕ, ಇದು ಕಂಪಲ್ಸರಿ ಬ್ರಾಹ್ಮಣರಿಗೆ. ಅದು ಅವರಲ್ಲಿ ಇದೆ, ಇವತ್ತು ಇದೆ, ಇವತ್ತು ಮಾಡ್ತಾರೆ. ನೀವು ಬೇಕಾದ್ರೆ ಅಡ್ರೆಸ್ ಕೊಡ್ತೀನಿ, ಕೇಳ್ಬೋದು ಆ ಬ್ರಾಹ್ಮಣ ಕೊಟ್ಟುಕೊಂಡು. ಅವರು ವೀರಶೈವರಾಗಿ ಕನ್ವರ್ಟ್ ಆದರು. ವೀರಶೈವರಂತ ಮಾಡಿಕೊಂಡ್ರು, ಲಿಂಗಾಯತಲ್ಲೇ ಲೀನಾಗಿ ಹೋದರು. ಲಿಂಗಾಯತದ ಅನೇಕ ತತ್ವಗಳನ್ನು ಕಾಮಣ್ಯ ಕರ್ಮಠತನ ಅಂತ ಹೇಳ್ತಾರಲ್ಲ, ಆ ಧಾರ್ಮಿಕವಾದಂಥ ಸ್ಪಿರಿಚುವಲ್ ಮಾಡ್ಕೊತ ಬಂದರು, ಅಷ್ಟು ಹೊತ್ಕೊಂಡ್ರು. ಆದರೆ
Do you mean ಅಂದರೆ ಈ ಬ್ರಾಹ್ಮಣತ್ವ ವೀರಶೈವಕ್ಕೆ ಶಿಫ್ಟ್ ಆಯಿತು, ಲಿಂಗಾಯತ ಬಸವತತ್ವ ಇತ್ತಲ್ಲ ಅದು ಕ್ಯಾರಿ ಫಾರ್ವರ್ಡ್ ಆಗಿಲ್ಲ ಅಂತನಾ?
ಇಲ್ಲ, ಮಿಕ್ಸ್ ಆಯ್ತು ಅದು.
ಹ್ಞೂ
ಇದೇ ವೀರಶೈವದ ಇದರಿಂದ ಗದ್ದಲ. ಈ ಗದ್ದಲ ಪ್ರಾರಂಭ ಆಗಿದ್ದು 16ನೇ ಶತಮಾನದ ಅಂತ್ಯದಲ್ಲಿ. ಸುಮಾರು 16, 15ನೇ ಶತಮಾನ ಮುಗಿದು ಹೋದರೆ 16ನೇ ಶತಮಾನದ ಅಂತ್ಯದಲ್ಲಿ ಪ್ರಾರಂಭವಾಗಿ 17, 18, 19, 20ನೇ ಶತಮಾನದ ಆದಿ ಭಾಗದವರೆಗೆ ಮುಂದುವರಿತು. ಈ ಮಧ್ಯದಲ್ಲಿ ಈ ಲಿಂಗಾಯತರು ಬಸವ ತತ್ವದಿಂದ ಪ್ರಯತ್ನ ಲಿಂಗಾಯತ ಯಾರ್ಯಾರಾಗಿ ಎಲ್ಲ ಜಾತಿಗಳು ಸುಮಾರು 101 ಜಾತಿಗಳು ಅವರು ಲಿಂಗಾಯತರಾಗೇ ಇದ್ದರು. ಆದರೆ ಇವರ ಪ್ರಭಾವದಿಂದ ಯಾರು ಸರಿ ದಾರಿ ತೋರಿಸೋರು ಇರಲಿದ್ದರಿಂದ ಮಠಗಳು ಇರಲಿಲ್ಲ ಅವಾಗ 16ನೇ ಶತಮಾನದವರೆಗೆ. ಒಂದು ಲಿಂಗಾಯತ ಮಠ ಇರಲಿಕ್ಕೆ ಅವಕಾಶ ಇರಲಿಲ್ಲ. ಯಾಕೆ ಲಿಂಗಾಯತಗೆ ಧರ್ಮದಲ್ಲಿ ಸನ್ಯಾಸತ್ವಕ್ಕೆ ಮಹತ್ವ ಇಲ್ಲ, ಮಠಗಳೇ ಇರಲಿಲ್ಲ. ಇವು ಬಂದು ಸೇರಿಕೊಂಡ್ರ ಮೇಲೆ ಮಠಗಳು ಚಾಲೋದು ಒಂದೊಂದು ಒಂದೊಂದು. ಅದು ಎಲ್ಲಿ ಫಸ್ಟ್ ಆಗಿದ್ದು 16ನೇ ಶತಮಾನದ ಅಂತ್ಯದಲ್ಲಿನೇ ಮಠಗಳು ಚಾಲು ಆಗಿದ್ದು. ಈ ನಮ್ಮ ಪ್ರಸಿದ್ಧ ಮಠಗಳೇನಿದಾವಲ್ಲ, ಮುರುಘಾ ಮಠ ಚಿತ್ರದುರ್ಗದ್ದು, ಆಮೇಲೆ ನಮ್ಮ ತುಮಕೂರು ತೊಂಟಾರ ಇದು ತುಮಕೂರು ಸಿದ್ಧಗಂಗಾ ಮಠ, ಆನಂತರ ಸುತ್ತೂರು ಮಠ, ಇವಕ್ಕೆಲ್ಲ ದಾಖಲೆ ಇದೆ. ಅವರೇ ಕೊಟ್ಟಂಥ ದಾಖಲೆಗಳನ್ನು ಈ ಪಬ್ಲಿಷ್ ಆಗಿದೆ ಇವೆಲ್ಲ. ಅಲ್ಲಿ ನೋಡಿದ್ರೆ ಇವರು 16 ಶತಮಾನ ಅಂತ್ಯದಲ್ಲಿ 17ರಿಂದ ಜಾರಿಯಲ್ಲಿ ಬಂದಿದ್ದು ಇವೆಲ್ಲ.
ನಮ್ಮ ಕಾಳಾಮುಖಿ ಮಠಗಳಾಗಿದ್ದು ಕೆಲವು, ಇನ್ನು ಕೆಲವು ಹೊಸದಾಗಿ ಅದು ಅದಕ್ಕೆಲ್ಲ ಅವ್ರದ್ದೇ ಇತಿಹಾಸ ಇದೆ. ಅಲ್ಲಿವರೆಗೆ ದೊಡ್ಡ ಮಠಗಳು ಯಾವೂ ಇರಲಿಲ್ಲ. ಕಾಳಾಮುಖಿ ಮಠಗಳು, ಕಾಳಾಮುಖಿಗಳು ಲಿಂಗಾಯತರಲ್ಲ, ವೀರಶೈವರಲ್ಲ, ಅದು ಶೈವದ ಒಂದು ಬ್ರ್ಯಾಂಚ್, 5-6 ಬ್ರ್ಯಾಂಚ್ ಅದು ಒಂದು. ಸೊ ಇವರು ವೀರಶೈವರಂತ ಪ್ರಾರಂಭ ಮಾಡಿ ಇದರೊಳಗಡೆ ಶೈವ ಏನು ಈ ಶೈವರ ಏನಂತಾರಲ್ಲ, ಈ ಶೈವರು 6 ಪುರಾಣಗಳಿದೆ, ಶೈವ ಪುರಾಣಗಳು. ಲಿಂಗ ಪುರಾಣ, ವಾಯು ಪುರಾಣ, ಆಮೇಲೆ ಇದು ಏನದು ಲಿಂಗ ಪುರಾಣ, ಶಿವಪುರಾಣ, ಸ್ಕಂದ ಪುರಾಣ, ಹೀಗೆ 6 ಪುರಾಣಗಳಿದೆ. ಆ ಪುರಾಣದ ಕತೆಗಳ 1000 ಕತೆಗಳಿದೆ ಅಲ್ಲಿ. ಅದೇ ಶಿವ ಸಹಸ್ರನಾಮ ಅಂತ ಹೇಳ್ತಾರಲ್ಲ, ಒಂದು ಸಹಸ್ರನಾಮಕ್ಕೆ ಒಂದು ಕತೆ ಇದೆ. ಅವು ಸೇರಿಕೊಂಡ್ರು. ನೀಲಕಂಠ ಅಂತ ಹೇಗೆ ಬಂತು, ಗಂಗಾಧರ ಅಂತ ಹೇಗೆ ಬಂತು, ಏನೋ ಈಗ ಏನು ಗೌರಿಹರ, ಗಂಗಾಧರ ಇವೆಲ್ಲ ಬಂತಲ್ಲ, ಅಲ್ಲ ಇವೆಲ್ಲ ಸೇರಿಕೊಂಡದು
ಅಲ್ಲಲ್ಲ ಸರ್, ನನಗೆ ನಾನು ಆ ಬಸವ ತತ್ವ ಮತ್ತು ಈ ವೀರಶೈವ ತತ್ವದ ಈ ಕಾನ್ಫ್ಲಿಕ್ಟ್ ಎಕ್ಸ್ಪ್ಲೇನ್ ಮಾಡಿ ಅಂತ ನಾನು ಕೇಳ್ತೀನಿ.
ಇದು ಅದೇ ಸೇರಿದ್ದು. ಇವ್ರು ಬಂದು ಸೇರಿಸ್ಕೊಂಡ್ರು ಅದರಲ್ಲಿ ಲಿಂಗಾಯತ ಧರ್ಮದಲ್ಲಿ. ಅದು ಕಳೆದ 3 ಶತಮಾನದಿಂದ ದೊಡ್ಡ ಪ್ರಮಾಣದಲ್ಲಿ ಬೆಳೀತು. ಎಲ್ಲಿ? ದಕ್ಷಿಣ ಕರ್ನಾಟಕದಲ್ಲಿ. ಅದು ಯಾಕೆ ಉತ್ತರ ಕನ್ನಡ ಬೆಳೀಲೇ ಇಲ್ಲ? ಉತ್ತರ ಕನ್ನಡ ವೀರಶೈವ ಶಬ್ದ ಇಲ್ಲವೇ ಇಲ್ಲ ಇವತ್ತು ಕೂಡ. ಅಲ್ಲಿ ಎಲ್ಲರೂ ಲಿಂಗಾಯತ ಅಂತ ಹೇಳ್ತಾರೆ. ದಕ್ಷಿಣ ಕರ್ನಾಟಕದಲ್ಲಿ ವೀರಶೈವರು ವೀರಶೈವ ಅಂತ ಹೇಳ್ಕೊತ ಹೇಳ್ಕೊತ ಹೋಗ್ಬಿಟ್ಟು ಎಲ್ಲರೂ ವೀರಶೈವ ತಿಳ್ಕೊಂಡಿದ್ದಾರೆ. ಆದರೆ ವೀರಶೈವರ ಅಣ್ಣೂರ ಜಾತಿಯಲ್ಲೂ ಕೂಡ ಲಿಂಗಾಯತ ಅಂತ ಇದೆ ಜಾತಿ ಸಾಹೇಬ್ರು ಇವತ್ತು ಕೂಡ. ನಾನು ನಿನ್ನೆ ಬಿಡುಗಡೆ ಮಾಡಿದ ಒಂದು ದಾಖಲೆ, ರಂಭಾಪುರಿ ಶ್ರೀಗಳ ದಾಖಲೆಯಲ್ಲೇ ಲಿಂಗಾಯತ ಅಂತ ಇದೆ, ವೀರಶೈವ ಇಲ್ಲ, ಜಂಗಮರು ಇಲ್ಲ ಅದರಲ್ಲಿ.
ಹ್ಞೂ ಹ್ಞೂ
ಅದೇ ರೀತಿ ಭಾಳ ಮಂದಿ ನನಗೆ ಫೋನ್ ಮಾಡ್ತಾಯಿದ್ದಾರೆ ಇವತ್ತು, ಸುಮಾರು ಒಂದು 100 ಮಂದಿ ಫೋನ್ ಮಾಡಿದ್ದಾರೆ ಬೆಳಗಿಂದ ಇಲ್ಲಿವರೆಗೆ. ಅವ್ರು ಹೇಳಿದ್ರೆ ನಮ್ಮ ಜಾತಿ ಸರ್ಟಿಫಿಕೇಟ್ ನೀವು ಹೇಳಿದ ಮೇಲೆ ನೋಡಿದೀವಿ, ನಮ್ಮ ಜಾತಿ ಹಳೆವಲ್ಲ ಲಿಂಗಾಯತ ಅಂತ ಇದೆ ಅಲ್ಲ, ಆದರೆ ನಮ್ಮೆಲ್ಲ ಮಂದಿ ನಾವು ವೀರಶೈವ ಅನ್ಕೊಂಡು ಬಂದಿದ್ದೀವಿ ಈಗಲ್ಲ. ಹಾಗೆ ಏನು ಸೇರ್ಕೊಂಡು ಇವರು ಬಂದರು, ಉಳಿದಂಥ ಜಾತಿಗಳು ಮೊದಲೇ ಇದು ಕನ್ವರ್ಟ್ ಆಗಿದ್ದು, ಅವರೆಲ್ಲ ಸೇರಿಕೊಂಡು 101 ಜಾತಿಗಳಿದೆ. ನಮ್ಮ ಸ್ಟ್ಯಾಂಡ್ ಏನು? ಲಿಂಗಾಯತದಲ್ಲಿ ವೀರಶೈವರು ಇದ್ದಾರೆ, ಸುಳ್ಳಲ್ಲ, ನಮ್ಮಲ್ಲಿ ಒಬ್ಬರವರು. ಆದರೆ ಅವರೇ ಧರ್ಮ ಸ್ಥಾಪನೆ ಮಾಡಲಿಲ್ಲ, ಆದ್ದರಿಂದ ಅವ್ರು ಧರ್ಮ ಸಂಸ್ಥಾಪಕರಲ್ಲ.
ಹ್ಞೂ
ಇನ್ನು 101 ಜಾತಿಗಳಲ್ಲಿ ಅವರು ಒಂದು.
ಈಗ ವೀರಶೈವರು ಲಿಂಗಾಯತ ಧರ್ಮನ ಒಪ್ಕೊಳ್ತೀವಿ ಅಂತಂದರೆ are you okay with that?
Dev ಒಪ್ಕೊಂಡಿದ್ದಾರೆ partly 3-4 ಫಂಡಮೆಂಟಲ್ ಡಿಫ್ರೆನ್ಸ್ ಅವ್ರು ಒಪ್ಕೊಂಡಿಲ್ಲ.
ಹ್ಞೂ ಹ್ಞೂ ಏನದು?
ಇವರು ಲಿಂಗಾಯತರು ಏನದು ಅಂದರೆ, ಈ ಲಿಂಗಾಯತ ಧರ್ಮ ಸ್ಥಾಪಕರು ಬಸವಣ್ಣ ಅವರು ಒಪ್ಪೋದಿಲ್ಲ, ಅವರಿಗೆ ಪಂಚಾಚಾರ್ಯರು.
ಹ್ಞೂ ಓಕೆ, ಒಂದಾಯಿತು.
ಇದು ಒಂದು ಫಂಡ. ಎರಡನೇದು, ಅವರ ಧರ್ಮ ಗ್ರಂಥ ಸಿದ್ಧಾಂತ ಶಿಖಾಮಣಿ, ಲಿಂಗಾಯತ ಧರ್ಮ ಗ್ರಂಥ ವಚನಶಾಸ್ತ್ರ.
ಹ್ಞೂ ಹ್ಞೂ
ನಿಮ್ಮ ಧರ್ಮಶಾಸ್ತ್ರಗಳೇ ಬೇರೆ, ನಿಮ್ಮ ಸಂಸ್ಥಾಪಕರೇ ಬೇರೆ. ಸಂಸ್ಥಾಪನೆಯ ಡೇಟ್ಗಳು ನೋಡಿದರೆ ಬಸವಣ್ಣನವರು 12ನೇ ಶತಮಾನ, ಲಿಂಗಾಯತರಿಗೆ 900.
ಹಾಗಿದ್ರೆ ಧರ್ಮನೂ ಬೇರೆಯೇ ಇರಬೇಕು.
ಹೀಗೆ ನನ್ಗೆ ಗೊತ್ತಾಯ್ತು, ನೀವೇ ಹೇಳ್ಬಿಟ್ರಿ, ನಾನು ಹೇಳ್ಬೇಕಾಗಿಲ್ಲ ಅದನ್ನೇ.
ಹ್ಞೂ ಹ್ಞೂ
ಪಾಯಿಂಟ್ ಇರೋದು ಅಲ್ಲೇ. ನಿಮ್ಮ ಧರ್ಮಗುರುಗಳೇ ಬೇರೆ, ಸಂಸ್ಥಾಪಕರು, ನಿಮ್ಮ ಧರ್ಮ ಗ್ರಂಥವೇ ಬೇರೆ, ನಿಮ್ಮ ತತ್ವಗಳೇ ಬೇರೆ. ಈಗ ನೋಡಿ, ಸಾಮಾನ್ಯ ಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಸತ್ತವ್ರದ್ದು, ಸೋ ಆ್ಯಂಡ್ ಸೋ ಸತ್ರು, ಕೈಲಾಸವಾಸಿಗಳಾದರು, ಸ್ವರ್ಗವಾಸಿಗಳಾದರು.
ಹ್ಞೂ
ಇದು ಲಿಂಗಾಯತಗಳ ಮಾತಲ್ಲ, ಇದು ವೀರಶೈವರು ಹೇಳ್ತಾರೆ.
ಹ್ಞೂ
ಯಾಕಂದರೆ ವೀರಶೈವ ಲಿಂಗಾಯತ ಹೇಳ್ತಾರೆ ಐಕ್ಯ, ಶಿವನಲ್ಲಿ ಲಿಂಗೈಕ್ಯ ಆದರೂ ಶೈವರು ಹೇಳ್ದಿಲ್ಲ.
ಲಿಂಗಾಯತರು ಏನು ಹೇಳ್ತಾರೆ? ಲಿಂಗೈಕ್ಯರಾದರು.
ಇವು ಲಿಂಗಾಯತ ಹೇಳೋದು. ಶೈವರು ಹೇಳಿದೇನು, ಕೈಲಾಸವಾಸಿಗಳಾದರು, ಸ್ವರ್ಗವಾಸಿಗಳಾದರು, ಆದರೆ ಶಿವನೊಂದಿಗೆ ಕೂಡಲಿಲ್ಲ.
ಹ್ಞೂ
ಅದಕ್ಕೆ 4 ಶಬ್ದಗಳಿದೆ. ಸಾರೂಪ್ಯ, ಶಿವನಂಗೆ ಡ್ರೆಸ್ ಮಾಡ್ಕೊಳ್ಳೋದು; ಸಾಲೋಕ್ಯ, ಶಿವನ ಲೋಕದಲ್ಲಿ ಇರೋದು; ಸಾಮೀಪ್ಯ, ಶಿವನ ಹತ್ತಿರ ಇರೋದು; ಕೊನೆಗೇನು ಸಾಯುಜ್ಯ, ಶಾಶ್ವತವಾಗಿ ಅವನ ಹತ್ತಿರ ಇರೋದು. ಬಟ್ ಅವನಲ್ಲಿ ಒಂದಾಗೋದಿಲ್ಲ.
ಹ್ಞೂ
ಲಿಂಗಾಯತ ಒಂದಾಗಿಬಿಡ್ತಾರೆ. ಯಾಕಂದರೆ ಲಿಂಗಾಯತದ ಮೂಲ ಧರ್ಮದಲ್ಲಿ ಸ್ವರ್ಗ, ನರಕ, ಪುನರ್ಜನ್ಮ ಇಲ್ಲ.
ಹ್ಞೂ
ಬಸವಣ್ಣವ್ರ ಒಂದು ವಚನ ಇದೆ, ಹೇಳ್ಬಿಡ್ತೀನಿ ನಿಮಗೆ, ಭಾಳ ಇಂಪಾರ್ಟೆಂಟ್ ಅದು, ನಮ್ಮ ಜನರು ಕೇಳ್ಕೊಳ್ಳಿ.
ಪ್ಲೀಸ್. Sure sure.
ಅಲ್ಲಿ ಏನು, ಪಾಪ ಪುಣ್ಯಗಳೆಂಬ ಉಭಯದ ನಡುವಿನ ಭೇದವ ಬಲ್ಲವರಾರು. ಪಾಪ ಅಂದ್ರೆ ಏನು, ಪುಣ್ಯ ಅವ್ರ ಡಿಫ್ರೆನ್ಸ್ ಏನಪ್ಪ ಎರಡರಲ್ಲಿ ಅಂತ ಕೇಳ್ತಾರೆ ಬಸವಣ್ಣ.
ಹ್ಞೂ
ಮುಂದೆ ನೆಕ್ಸ್ಟ್ ಸೆಂಟೆನ್ಸ್ ಹೇಳ್ತದೆ, ಇವನಾರುಂಬರು ಇದನಾರುಂಬರು. ಇದನ್ನಂದ್ರೆ ಏನು? ಪಾಪ ಪುಣ್ಯದ ಫಲ ಅನುಭವಿಸೋರು ಯಾರು? ಯಾಕೆ ಅಂದರೆ ದೇಹ ಅನುಭವಿಸ್ಬೇಕು, ಭಾಳಷ್ಟು ಪನಿಷ್ಮೆಂಟ್ ಕೊಡ್ತಾರೆ, ಬಿಸಿ ಬಿಸಿ ನೀರು ಒಗಿತಾರೆ, ಉರಿಯೋ ಕೆಂಡದಲ್ಲಿ ಒಗಿತಾರೆ, ಎಲ್ಲ ಇರ್ತಾವಲ್ಲ ನರಕಗಳು, 21 ನರಕಗಳಿದೆ.
ಕಲ್ಪನೆ. ಹ್ಞೂ
ಹಾಂ, ಅಲ್ಲ ಅದು ಮೈ ಗಾಡ್, ಕಲ್ಪನೆ ಅಲ್ಲ, ಅದು ನಂಬಿಕೆ ರೀ.
ಹ್ಞೂ
ಎಂಥ ನಂಬಿಕೆ! ಈಗ ಮನುಷ್ಯಮತಿಯಲ್ಲಿ 21 ಸ್ವರ್ಗ ನರಕಗಳು ಬರ್ತವೆ.
ಹ್ಞೂ
ಬೇರೆ ಬೇರೆ ಹೋದರೆ 101 ನರಕಗಳಿದೆ, ಬೇರೆ ಬೇರೆ ಪುರಾಣಗಳಲ್ಲಿ ಬೇರೆ ಬೇರೆ ನಂಬರ್ಸ್ ಬರ್ತದೆ. ಬಟ್ 21ರಿಂದ 28 ಭಾಳ ಮಂದಿಗೆ ಗೊತ್ತಿದೆ.
ಹ್ಞೂ ಹ್ಞೂ
ರವ ರವ ನರಕ ಅಂತ ನರಕ, ನಾಯಕ ನರಕ ಅಂತೆಲ್ಲ ಬರ್ತವೆ. ಅಂದರೆ ಆ ಥರದ ಪನಿಷ್ಮೆಂಟು. ಈ ಪನಿಷ್ಮೆಂಟ್ ಯಾರಿಗೆ ಕೊಡ್ತಾರೆ? ದೇಹಕ್ಕೆ ಕೊಡ್ತಾರೆ. ಬಸವಣ್ಣ ಹೇಳ್ತಾರೆ, ಇವನಾರುಂಬರು ಇದನಾರುಂಬರು, ಏನು ಪರಮದ ಪಾಪದ ಫಲ.
ಹ್ಞೂ
ಅದಕ್ಕೇನು ಹೇಳ್ತಾರೆ? ದೇಹವೆಂದಡೆ ದೇಹತ ಮಣ್ಣು.
ಹ್ಞೂ
ಏನು, ಸತ್ತು ಹೋದ್ಮೇಲೆ ಮಣ್ಣಾಗಿ ಮಣ್ಣಾಗಿ ಬಿಡ್ತೀಯ. Dust thou art, to dust returnest. Okay, ದೇಹವೆಂದಡೆ ದೇಹತ ಮಣ್ಣು, ಜೀವವೆಂದಡೆ ಜೀವತ ಬಯಲು.
ಹ್ಞೂ
ಇದು ಬಯಲನೇ ದೇವರು, ಬಯಲು ಸಿದ್ಧಾಂತ ಅಂತ ಹೇಳ್ತೀವಿ. ಬಯಲನೇ ದೇವರು. ಆ ಬಯಲಲ್ಲಿ ಬಯಲಾಗಿಬಿಡ್ತದೆ, ಅದು ಕೂಡಿ ಬಿಡ್ತದೆ. ಅವರಲ್ಲಿ ಲಿಂಗೈಕ್ಯ ಆಗ್ತಾರೆ.
ಹ್ಞೂ
ಶಿವನಲ್ಲಿ ಕೂಡಿ ಹೋಯ್ತು, ಪುನರ್ಜನ್ಮ ಇಲ್ಲ, ಸ್ವರ್ಗನೂ ಇಲ್ಲ, ನರಕನೂ ಇಲ್ಲ, ಇದೇ ಜನ್ಮ ಕೊನೆ. ಅವ್ರಿಗೆ ಹಂಗಿಲ್ಲ, ಸ್ವರ್ಗ ಇದೆ, ನರಕ ಇದೆ, ಪುನರ್ಜನ್ಮ ಇದೆ, ಪಾಪ ಇದೆ. ಪಾಪ ಪುಣ್ಯ ಈ ಕನ್ಸೆಪ್ಟ್ ಬೇರೆ ಇದೆ, ಅವ್ರದ್ದು ಇದೆ.
ಬಟ್ ಸರ್ ಈಗ
ಈಗ ಗೊತ್ತಾಯ್ತಲ್ಲ, ಫಂಡಮೆಂಟಲ್ ಡಿಫ್ರೆನ್ಸಸ್ ಇದೆ ಬಿಟ್ವೀನ್ ವೀರಶೈವಾಸ್ ಆ್ಯಂಡ್ ಲಿಂಗಾಯತ್ಸ್.
ಹ್ಞೂ
ಇದನ್ನು ಯಾರು ಗೊತ್ತಿದೆ ಅಂತ ಭಾಳಷ್ಟು ರಾಜಕಾರಣಿಗಳಿಗೆ, ನಮ್ಮ ಮಠಾಧಿಪತಿಗಳಿಗೆ ಗೊತ್ತಿಲ್ಲ. ವೀರಶೈವ ಇರುವುದು ಅದು ದ್ವಂದ್ವ. ದ್ವಂದ್ವ ಅಂದರೆ ಏನು? ನಮ್ಮ ಈ ಡುವಾಲಿಸಮ್ ಅಂತಾರಲ್ಲ, ಅದ್ವೈತ ದ್ವೈತ, ದ್ವೈತ ಧರ್ಮ ಅದು.
ಹ್ಞೂ
ಇಲ್ಲಿರೋದು ಅದ್ವೈತ, ಎಲ್ಲಿ ಲಿಂಗಾಯತರದ್ದು ಅದ್ವೈತ, ಅಲ್ಲಿರೋದು ದ್ವೈತ.
ಲಿಂಗಾಯತ
ಇಂಥ ಫಂಡಮೆಂಟಲ್ ಡಿಫ್ರೆನ್ಸ್ ಇದೆ. ದ್ವೈತ ಅದ್ವೈತ ಒಂದು ಮಾಡಕ್ಕೆ ಕೊಟ್ಟಿದ್ದಾರೆ, ಪೂರ್ವ ಪಶ್ಚಿಮ ಒಂದು ಮಾಡಕ್ಕೆ ಕೊಟ್ಟಿದ್ದಾರೆ, ಬಸವ ತತ್ವ ಒಂದು ಕಡೆ, ವೀರಶೈವ ಮತ್ತೊಂದು ಕಡೆ, ಸಿದ್ಧಾಂತ ಶಿಖಾಮಣಿ.
ಸರ್ ಈಗ ನಾನೇನಂದರೆ, ಅಲ್ಲಲ್ಲ ಸರ್, ನನಗೆ ಒಬ್ಬ ಕಾಮನ್ ಲಿಂಗಾಯತ ಆಯಿತಾ, ಲಿಂಗಾಯತರ ಸಬ್ ಕಾಸ್ಟ್ ಇದೆ, ನಾನು ಆಮೇಲೆ ಮಾತಾಡ್ತೀನಿ.
ಹಾಂ, ಹೀಗಿದ್ದಾಗ ಏನು ಕತೆ? ಹಾಂ,
ಲಿಂಗಾಯತ ಅವರು ಏನು ಸ್ಟ್ಯಾಂಡ್ ತಗೋಬೇಕೀಗ?
ನಾವು ಲಿಂಗಾಯತರು ಮುಗಿದೋಯ್ತು ಅಷ್ಟೇ, ಯಾವ ಸ್ಟ್ಯಾಂಡೇ ಬೇಕಾಗಿಲ್ಲ. ವೀರಶೈವರೆಲ್ಲ ಲಿಂಗಾಯತರು.
ಅಲ್ಲಿ ಇನ್ನೊಂದೇನಾಗುತ್ತೆ, ಈ ಇವರು ಯಾರೋ ಗಣತಿದಾರರು ಮನೆಗೆ ಹೋದಾಗ ಜಾತಿ ಕೇಳ್ತಾರೆ, ಉಪಜಾತಿ ಕೇಳ್ತಾರೆ, ಧರ್ಮ ಕೇಳ್ತಾರೆ.
ಹಾಂ,
ಜಾತಿನಲ್ಲಿ ಲಿಂಗಾಯತ ಅಂತ ಬರ್ಸ್ತಾರೆ.
ಇಲ್ಲ, ಧರ್ಮದಲ್ಲಿ ಲಿಂಗಾಯತ.
ಓಕೆ, ಜಾತಿನಲ್ಲಿ
ನಿಮ್ಮ ಜಾತಿ ಬರ್ಸ್ಕೊಳ್ಳಿ,
ಓಕೆ, ಲೈಕ್ ಹಡಪದ,
ಅವೆಲ್ಲ ಬರ್ಕೊಳ್ಳಿ, ಹಡಪದ ಅಂತ ಬರ್ಸ್ಕೊಳ್ಳಿ, ಬ್ರಾಹ್ಮಣ ಅಂತ ಯಾರು ಏನೋ ಬರ್ಸ್ಕೊಳ್ಳಿ. ಅದು ನಮ್ಮ 101 ಜಾತಿ ಇದೆ, ಯಾವ ನಿಮ್ಮ ಜಾತಿ ಯಾವುದೋ ಬರ್ಸ್ಕೊಳ್ಳಿ, ಅದೇ ಜಾತಿ.
ಅದ್ರಲ್ಲಿ ಉಪಜಾತಿ ಅಂತಲೂ ಇದೆ.
ಅದು ಇದ್ರೆ ಅದನ್ನು ಹೇಳಿ. ಈಗ ಹಡಪದರಲ್ಲಿ ಉಪಜಾತಿಗಳೆಲ್ಲ ಬೇರೆ ಬೇರೆ ಹೆಸರುಗಳಿವೆ, ಉಪಜಾತಿಗಳಲ್ಲ ಅವು.
ಅದು ಇದೆ ಆ್ಯಕ್ಚುಲಿ.
ಯಾವುದು?
ಅಂದರೆ ನಿಮಗೆ ಬೇರೆ ಹೆಸರುಗಳಲ್ಲಿ ಕರೆಯುವಂಥ ಜಾತಿಗಳ ಹೆಸರನ್ನು ಕೇಳ್ತಾರೆ ಗಣತಿದಾರರು.
9 ಇದಾವು, 9 ಹೆಸರುಗಳು ಬೇಗ ಭಾಷೆಯಿಂದ ಅದು ಪ್ರದೇಶದಲ್ಲಿ ಒಂದು ಕಡೆ ನಾಯಿಂದ ಅಂತಾರೆ, ಮತ್ತೊಂದು ಕಡೆ ನಾವಲಿಗೆ ಅಂತಾರೆ, ಮತ್ತೊಂದು ಕಡೆ ಕ್ರೌರಿಕ ಅಂತಾರೆ, ಇನ್ನೊಂದು ಕಡೆ ಹಡಪದ ಅಂತಾರೆ. ಇವ್ರ ಹೆಸರುಗಳು ಬರಲಿ, ಕಾಯಕ ಅದಾನೆ, ವೃತ್ತಿ ಅದಾನೆ, ಗೊತ್ತಾಯ್ತಲ್ಲ.
ಧರ್ಮ.
ಧರ್ಮ ಮಾತ್ರ ಲಿಂಗಾಯತ. ಇವತ್ತು ಒಂದು 15 ಮಂದಿ ಹಡಪದವ್ರು ಫೋನ್ ಮಾಡಿದ್ದಾರೆ ನನಗೆ.
ಸರಿ ಸರ್, ಈಗ ನೀವು ಏನೋ ಈಗ ಜಾತಿ ಗಣತಿ ಸಂದರ್ಭದಲ್ಲಿ ನಾನು ಆ ಕಂಟೆಕ್ಸ್ಟಲ್ಲೇ ನಿಮ್ಮನ್ನು ನಾನು ಏನೋ ಸಂದರ್ಶನ ಮಾಡ್ತಿರೋದು ಅಲ್ಲಲ್ಲ.
ಎಕ್ಸಾಕ್ಟ್ಲಿ ಅದೆಲ್ಲ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ.
ಈಗ ಒಂದು ವರ್ಗ ಅಂದರೆ ವೀರಶೈವ ಲಿಂಗಾಯತ ಅಂತ ಬರ್ಸಿ ಅನ್ನೋದು ಅವ್ರು ದೊಡ್ಡ ಕ್ಯಾಂಪೇನ್ ಮಾಡ್ತಿದ್ದಾರೆ ಆಯಿತಾ.
ಮಾಡ್ತಾಯಿದ್ದಾರೆ.
ನೀವು ಇನ್ನೊಂದು ಕಡೆ ಲಿಂಗಾಯತ ಧರ್ಮ ಅಂತ ಬರ್ಸಿ ಅಂತ ಹೇಳ್ತಿದ್ದೀರಿ. ಇದೊಂದು ಹಿಂದೆ ಪ್ರತ್ಯೇಕ ಧರ್ಮದ ಹೋರಾಟ ಸಂದರ್ಭದಲ್ಲಿ ಉಟ್ಕೊಂಡಿತ್ತು ಲಿಂಗಾಯತ ಮತ್ತು ವೀರಶೈವ ಅನ್ನೋದೊಂದು ಒಂದು ಸಣ್ಣ ಘರ್ಷಣೆ ಉಂಟಾಗಿತ್ತು.
ಎಲ್ಲ ಅಲ್ಲೇ ಡಿಫ್ರೆನ್ಸ್ ಇತ್ತು. ಅದು ಏನು ಡಿಫ್ರೆನ್ಸ್ ಹೇಳ್ಬಿಡ್ತೀನಿ. ಭಾಳ ಜನ ಮೀಡಿಯಾದವರು, ಸಾಮಾನ್ಯ ಜನರು, ರಾಜಕೀಯ ಜನರು ತಪ್ಪು ತಿಳ್ಕೊಂಡು ಇಲ್ಲಿನೇ. ಇಲ್ಲಿ ನಾವು ಮಾತಾಡ್ತಾ ಇರೋದು ಉಪಪಂಗಡಗಳ ಬಗ್ಗೆ, ಅಲ್ಲಿ ಮಾತಾಡ್ತಿರೋದು ವೀರಶೈವ ಅನ್ನೋದು ಹಿಂದೂ ಧರ್ಮದ ಭಾಗ, ಲಿಂಗಾಯತರು ಹಿಂದೂ ಧರ್ಮದ ಭಾಗ ಅಂತ ಹೇಳಿದರು. ಅದಕ್ಕೆ ಧರ್ಮ ಮಾಡಿದ್ರು ಅಂತ ಪ್ರಚಾರ ಮಾಡಿದ್ರು ಇದೇ ವೀರಶೈವರೇ, ಇದೇ ವೀರಶೈವ ಮಹಾಸಭೆನ. ಯಾವ ಧರ್ಮ ಹೊಡೆದೀವಿ? ಅವ್ರ ಪ್ರಕಾರ ಹಿಂದೂ ಧರ್ಮದವರು. ಈಗ ನೀವೇನು ಹೇಳ್ತಿದ್ದೀರಿ, ವೀರಶೈವರು ಲಿಂಗಾಯತರು ಇಬ್ಬರು ಹಿಂದೂಗಳಲ್ಲ.
ಓಕೆ ಸರ್, ಜಾತಿ ಸಮೀಕ್ಷೆನ, ಹಿಂದಿನ ಜಾತಿ ಸಮೀಕ್ಷೆನ ಇವರು ಯಾರೋ ವೀರಶೈವ ಮಹಾಸಭಾದವರು ವಿರೋಧ ಮಾಡಿದರು, ಶಂಕರ ಬಿದರಿಯವರು ವಿರೋಧ ಮಾಡಿದರು,
ಜಾತಿ ಸಮೀಕ್ಷೆನ. ಹಾಂ
ಶಂಕರ ಬಿದರಿಯವರು ಮಾಡಿದರು, ಶಾಮನೂರು ಶಿವಶಂಕರಪ್ಪ ಅವರು ಮಾಡಿದರು, ಬೇರೆ ಬೇರೆಯವರು ಕೂಡ ವಿರೋಧ ಮಾಡಿದರು. ನಿಮಗೆ ಈಗ ಏನು ಲಿಂಗಾಯತ ಧರ್ಮದ ಪ್ರತಿನಿಧಿಯಾಗಿ ನೀವು ಜಾತಿ ಸಮೀಕ್ಷೆಯ ಬಗ್ಗೆ ಏನು ನಿಮ್ಮ ನಿಲುವು?
ನೋಡಿ, ಈ ಜಾತಿ ಸಮೀಕ್ಷೆ ಐಡಿಯಾನ ಮೊಟ್ಟ ಮೊದಲು ತೇಲಿಬಿಟ್ಟಾಗ 2015ರಲ್ಲಿ ಇದನ್ನು ಮಾಡಿದರು. ಆದರೆ ತೇಲಿಬಿಟ್ಟದ್ದು 2014ರಲ್ಲಿ. ಆ ಕಾಲದಲ್ಲಿ ನಾನು 3 ಆರ್ಟಿಕಲ್ ಬರೆದಿದ್ದೀನಿ ಪ್ರಜಾವಾಣಿಯಲ್ಲಿ, ಅದನ್ನು ವಿರೋಧಿಸಿ. ಯಾಕೆ ವಿರೋಧಿಸ? ಈ ಕಾರಣ ಅಲ್ಲ, ಆ ಕಾರಣ ನಾನು ವಿರೋಧಿಸಿದ 3 ಕಾರಣ ಕೊಟ್ಟಿದ್ದೀನಿ ಅಲ್ಲಿ. ಮೊದಲನೇದು, ಸೆನ್ಸಸ್ ಕಾಯ್ದೆ ಅಡಿಯಲ್ಲಿ ಸೆನ್ಸಸ್ ಮಾಡುವಂಥ ಅಧಿಕಾರ ಕೇವಲ ಕೇಂದ್ರ ಸರ್ಕಾರಕ್ಕಿದೆ, ಸೆನ್ಸಸ್ ಆಫ್ ಇಂಡಿಯಾ ಆರ್ಗನೈಸೇಷನ್ಗಿದೆ, ರಿಜಿಸ್ಟ್ರಾರ್ ಜನರಲ್ ಆಫ್ ಸೆನ್ಸಸ್ ಬಿಟ್ಟು ರಾಜ್ಯ ಸರ್ಕಾರಕ್ಕೆ ಇಲ್ಲ. ಇದು ಕಾಯ್ದೆ ಇವತ್ತಿಂದ ಕೂಡ ನೀವು ಕೇಳ್ಕೊಳ್ಳಿ, ಕಾಯ್ದೆ ಕೊಡ್ತೀನಿ ನಾನು. ಇವತ್ತಿನ ಕಾಯ್ದೆಯಲ್ಲಿ ಕೂಡ ರಾಜ್ಯ ಸರ್ಕಾರಗಳಿಗೆ ಸೆನ್ಸಸ್ ಅಧಿಕಾರ ಇಲ್ಲ. ಈಗ ಅವ್ರೇನು ಹೇಳಿದ್ರು, ನಾವು ಸೆನ್ಸಸ್ ಮಾಡ್ತಾ ಇಲ್ಲ, ಸರ್ವೆ ಮಾಡ್ತೀವಿ ಅಂತ. ಹಾಗಿದ್ರೆ ಡಿಫ್ರೆನ್ಸ್ ಏನು?
ಸರ್ವೆ ಮತ್ತು ಸೆನ್ಸಸ್ ಡಿಫ್ರೆನ್ಸ್ ಏನು ಅಂದರೆ ಎರಡೇ. ಒಂದು ಕವರೇಜ್. ಕವರೇಜ್ ಅಂದರೆ ಈಗ ಒಂದು ದೇಶದ ಜನಸಂಖ್ಯೆ 1 ಲಕ್ಷ ಇದ್ದರೆ 1 ಲಕ್ಷ ಮಂದಿನೂ ನೀವು ಇಂಟರ್ವ್ಯೂ ಮಾಡಬೇಕು, ಹೆಡ್ ಕೌಂಟಿಂಗ್ ಇರ್ತದೆ. ಸೆನ್ಸಸ್ಸಲ್ಲಿ 100% ಎನ್ಯುಮರೇಷನ್ ಅದು. ಈ ಸೆನ್ಸಸ್ ಅಂದರೆ 100% ಎನ್ಯುಮರೇಷನ್. ಇಲ್ಲಿ ಇರಲಿಕ್ಕಿಲ್ಲ ಅದು. ಇಲ್ಲಿ it is only ಅದಕ್ಕೆ ಸ್ಯಾಂಪಲ್ ಅಂತಾರೆ.
ಸಮೀಕ್ಷೆ.
ಸ್ಯಾಂಪಲ್ ತೊಗೊಂಡು ಮಾಡೋದು ಸರ್ವೆ. ಇದು ಒಂದು ಡಿಫ್ರೆನ್ಸು. ಅಥವಾ 100% ಇರ್ಬೋದು ಅದು.
ಇಲ್ಲಿ ಸರ್ ಟೂ ಥಿಂಗ್ಸ್ ಏನಂದರೆ, ಒಂದು ನೋಡಿ, ಸಮೀಕ್ಷೆ ಅಂದರೆ ನಾನು ಹಿಂಗೆ ಅಂದ್ಕೊಂಡಿದ್ದೀನಿ, ವಿಸ್ತೃತವಾಗಿ ಡೀಟೇಲ್ ಆಗಿ ಮಾಡೋದು ಆಯಿತಾ, ಮಾಡ್ತಾರೆ ಒಂದು.
ಕರೆಕ್ಟ್, ಅದೇ ಪಾಯಿಂಟಿಗೆ ಬರ್ತೀನಿ.
ಸೆಕೆಂಡು, ನೀವು ಹೇಳಿದ್ರಿ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹಕ್ಕಿಲ್ಲ ಅಂತ. ಈ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಕಾಯ್ದೆ ಇದೆಯಲ್ಲ, ಅದರಲ್ಲಿ ಕಾಲಮ್ 9ನಲ್ಲಿ ಹೇಳಿದೆ ಅಲ್ವಾ ನೀವು ಸಮೀಕ್ಷೆ ಮಾಡಲಿಕ್ಕೆ ಅವಕಾಶ ಇದೆ.
ಕರೆಕ್ಟ್ ಕರೆಕ್ಟ್. ಹಾಂ, ಸಮೀಕ್ಷೆ ಬಿದೆ, ಅದೇ ಹೇಳ್ತಾ ಇರೋದು. ಸಮೀಕ್ಷೆ ಮಾಡುವ ಅಧಿಕಾರ.
ಈಗ ಇವರು ಈಗ 2014ರಲ್ಲಿ ಹೇಳಿದ್ರಿ ನೀವು. ಈಗ ಎಲ್ಲೂ ಕೂಡ ಸರ್ಕಾರ ಆಗಲಿ ಅಥವಾ ಹಿಂದುಳಿದ ವರ್ಗಗಳ ಆಯೋಗ ಆಗಲಿ ಗಣತಿ ಅಂತ ಹೇಳಿಲ್ಲ, ಸೆನ್ಸಸ್ ಅಂತ ಹೇಳಿಲ್ಲ, ಸಮೀಕ್ಷೆ ಅಂತ ಹೇಳಿದ್ದಾರೆ.
ಎಕ್ಸಾಕ್ಟ್ಲಿ ಅದೇ ಪಾಯಿಂಟ್ ನಾನು ಹೇಳಿದ್ದು.
ಸೊ ಅವ್ರಿಗೆ ಸಮೀಕ್ಷೆ ಮಾಡಲಿಕ್ಕೆ ಹಕ್ಕಿದೆ, ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ನಾ ಅದನ್ನೇ ಪಾಯಿಂಟ್ ಹೇಳಿದ್ದು. ಜನಗಣತಿ ಮಾಡೋಕೆ ನಿಮ್ಗೆ ಅಧಿಕಾರ ಇಲ್ಲ, ಸಮೀಕ್ಷೆ ಮಾಡ್ಬೋದು. ಅದಕ್ಕೋಸ್ಕರ ಜಾತಿ ಸಮೀಕ್ಷೆಯನ್ನು ಯಾಕೆ 1931ರಿಂದ ಭಾರತದಲ್ಲಿ ಮಾಡಲಿಲ್ಲ, ಆ ಪಾಯಿಂಟ್ ನಾನು ಹೇಳಿದ್ದೀನಿ. ಇದನ್ನು ವಿರೋಧ ಮಾಡಿದ್ದು ಯಾರು? ಜಾತಿ ಗಣತಿಯನ್ನು ನಿಲ್ಲಿಸಿದ್ದು ಯಾರು? ಬ್ರಿಟಿಷ್ ಅಲ್ಲ, ಆಗಿನ ಕಾಂಗ್ರೆಸ್ ಗೌರ್ಮೆಂಟಿನ ಮುಂದಾಳುಗಳಾದಂಥ ಜವಾಹರ್ಲಾಲ್ ನೆಹರು ಅವರು, ವಲ್ಲಭಾಯ್ ಪಟೇಲ್ರವರು, ಗಾಂಧಿಯವರು. ನೆನ್ಪಿಟ್ಕೊಳ್ಳಿ, ಗಾಂಧಿ ಅಂಬೇಡ್ಕರ್ ಪ್ಯಾಕ್ಟ್ ಆಯಿತು ಎಲ್ಲಿ? ಪುಣೆದಲ್ಲಿ.
ಪುನಃ
ಯಾವ ಕಾಲದಲ್ಲಿ? 31, 32 ಸುಮಾರಿಗೆ. ಇದೇ ಅವಧಿಯಲ್ಲಿ ಜನಗಣತಿ ನಡಿಬೇಕಾಗಿತ್ತು. ಇದನ್ನು ಅಪೋಸ್ ಮಾಡಿದ್ರು, ನಡೀತು ಆ ವರ್ಷ. ಮುಂದೆ 41 ನಡೀಲಿಲ್ಲ. ಯಾಕೆ ನಡೀಲಿಲ್ಲ ಅಂದರೆ ಇವರು ವಿರೋಧ ಮಾಡಿದರು,
ಹಾಂ ಸರ್, ಅದು ನಡೀತು. ಆದರೆ ಅವಾಗ ವರ್ಲ್ಡ್ ವಾರ್ ದೃಷ್ಟಿಯಿಂದ ಅದನ್ನ ಮಾಹಿತಿನ ಬಹಿರಂಗಪಡಿಸಿಲ್ಲ.
ಬಳಸಿಲ್ಲ. ಅದೇ ಕಾರಣಗಳು ಮೂರ್ನಾಲ್ಕಿದ್ದು, ಏನೋ ಇರಲಿ. ಆವತ್ತು ನಡೆಸಿದ್ರೆ ಬೈಕ್ ಪಡಿಸಲಿಲ್ಲ, ಆ ನಡೆಸಬಾರ್ದು ಅಂತ ಇವರು ಮಾಡಿ ಆಮೇಲೆ ನಡೆಸಲಿಲ್ಲ 41ರಿಂದ.
ಇನ್ನು ಮುಂದಕ್ಕೆ ನಡೆಸಲಿಲ್ಲ.
ಯಾಕೆ ನಡೆಸಲಿಲ್ಲ ಅಂದರೆ ಕೊಟ್ಟಂಥ ಕಾರಣಗಳನ್ನ ಆ ಲೇಖನದಲ್ಲಿ ಕೊಟ್ಟಿದ್ದೆ ನಾನು. ವಲ್ಲಭಾಯ್ ಪಟೇಲ್ ಹೇಳಿದ ಮಾತ್ರ ಹೇಳಿದ್ದೆ, ಜವಾಹರ್ಲಾಲ್ ನೆಹರು ಹೇಳಿದ ಮಾತ್ರ ಹೇಳಿದ್ದೆ, ಮಹಾತ್ಮ ಗಾಂಧಿ ಹೇಳಿ.
ಸರ್ ಓಕೆ ಸರ್, ಈಗ ನಾನು ಈಗ 2025ರಲ್ಲಿ ನಡೀತಿದೆಯಲ್ಲ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಇನ್ಫ್ಯಾಕ್ಟ್ ರಾಜ್ಯ ಸರ್ಕಾರ ಆಗಲಿ ಆಯೋಗ ಆಗಲಿ ಅದನ್ನ ಜಾತಿ ಸಮೀಕ್ಷೆ ಅಂತ ಕರಿತಿಲ್ಲ ನಾವು, ನಮ್ಮ ಕನ್ಸಂಪ್ಷನ್ಗಷ್ಟೇ.
I agree with all the ಆ ಮೂರನೇ ಆರ್ಟಿಕಲ್ನ ಅದನ್ನೇ ಬರೆದಿದ್ದೀನಿ. ನೀವು ಜನಗಣತಿ ಅಂತ ಕರಿತಾ ಇಲ್ಲ, ಸಮೀಕ್ಷೆ ಅಂತ ಕರಿತೀರಿ, welcome ಅಂತ ಹೇಳಿದ್ದೀನಿ. ಮೊದಲು ಜನಗಣತಿ, ಈಗ ಅದಾವಾಗ welcome ಮಾಡಿದ್ದೀನಿ ನಾನು.
ಈಗ ಅಲ್ಲ, ನಾನು ಏನು ಕೇಳಿದೆ ಅಂದರೆ ನೋಡಿ, ಅಲ್ಲಿ ವೀರಶೈವ ಮಹಾಸಭಾದವ್ರು ವಿರೋಧ ಮಾಡಿದರು. ಹಂಗಾಗಿ ಈಗ ನೀವು ಲಿಂಗಾಯತ ಧರ್ಮ ಅಂತ ನೀವು ಪ್ರತಿಪಾದಿಸುವಂಥವ್ರು, ನಿಮ್ಮ ನಿಲುವೇನು?
ನಾವು ವಿರೋಧ ಮಾಡಲ್ಲ, ನಾವು ವಿರೋಧ ಮಾಡೋದಿಲ್ಲ.
ಜಾತಿ ಸಮೀಕ್ಷೆ ಸ್ವಾಗತ ಮಾಡ್ತೀರಿ.
ಇಲ್ಲ, ನಾವು ಮಾಡೋದು ಹೋರಾಟ ಜನಗಣತಿ ಬಗ್ಗೆ ಆಗಲಿ ಸಮೀಕ್ಷೆ ಬಗ್ಗೆ ಅಲ್ವೇ ಅಲ್ಲ ರೀ.
ಅದನ್ನ ಅರ್ಥ ಮಾಡ್ಕೊಳ್ಬೇಕು ಮೊದಲು ನಾನು ಹೇಳೋದು. ಅವಾಗ ನಾವು ಅಪೋಸ್ ಮಾಡಿಲ್ಲ. ನಾನು ಪಬ್ಲಿಕ್ ಇನ್ಫಾರ್ಮೇಷನ್ನಾಗಿ ನಾನು ಆರ್ಟಿಕಲ್ನ ಬರೆದಿದ್ದೇನೆಂದರೆ ಜನಗಣತಿ ಮಾಡೋಕ್ಕೆ ಬರೋದಿಲ್ಲ, ಅವ್ರು ಜನಗಣತಿ ಮಾಡ್ತಾಯಿಲ್ಲ, ಸಮೀಕ್ಷೆ ಮಾಡ್ತಿದ್ದಾರೆ. ಅಬ್ಜೆಕ್ಷನ್ ನಂಬರ್ 1 ruled out.
So ಜಾತಿ ಸಮೀಕ್ಷೆಯ ಬಗ್ಗೆ ಲಿಂಗಾಯತರಿ, ಓಕೆ, ಲಿಂಗಾಯತರಿಗೆ ನಿಮ್ಮ ಸಂದೇಶ ಏನು?
ನಮ್ಮ ಅಬ್ಜೆಕ್ಷನ್ ಇಲ್ಲ.
ಲಿಂಗಾಯತ ಧರ್ಮದವರಿಗೆ.
ನಮಗೆ ನಾವು ಅಪೋಸ್ ಮಾಡ್ಬೇಕಂತ ಎಲ್ಲೂ ಹೇಳಿಲ್ಲ.
ನಾನು ಗೊತ್ತಾಯ್ತು, ನೀವು ಅಪೋಸ್ ಮಾಡ್ತೀರಿ, ನಾನು ಹೇಳ್ತಿಲ್ಲ, ಅಗ್ರೀಡ್. ಈಗ ನಿಮ್ಮ ಸಂದೇಶ.
ಭಾಗವಹಿಸಿ, ಹಾಂ, ಭಾಗವಹಿಸಿ ನಮ್ಮ ಸಣ್ಣ ಹೇಳಿದ್ದೀವಿ ನಾವು.
ಹಾಂ, ಎಸ್.
ನನ್ನ ಪ್ರೆಸ್ ಕಾನ್ಫರೆನ್ಸ್ ಹೇಳಿದ್ದೀನಿ, ನಮ್ಮ ಆರ್ಟಿಕಲ್ಲು ಹೇಳಿದ್ದೀನಿ, ಭಾಗವಹಿಸಿ ಅಂತ ಹೇಳಿದ್ದೀವಿ. ಭಾಗವಹಿಸಬಾರ್ದು ಅಂತಲ್ಲ, ಅದು ರಾಜಕೀಯ ಹೋರಾಟ, ನಾವು ಭಾಗ ಆಗೋದಿಲ್ಲ. ಯಾರೇನು ಹೇಳ್ಕೊಂತ ಹೋಗಲಿ, ಲಿಂಗಾಯತರು ಭಾಗವಹಿಸ್ಬೇಕು, ತಪ್ಪೇನಿಲ್ಲ ಅದರಲ್ಲಿ.
ಬಟ್ ಏನಾಗುತ್ತೆ ನೋಡಿ ಸರ್, ನೀವು ಲಿಂಗಾಯತ ಧರ್ಮ ಅಂತ ಒಂದು ಕಡೆ, ಇನ್ನೊಬ್ಬರು ಅವರು ವೀರಶೈವ ಅಲ್ಲ ಇಲ್ಲ, ಎಸ್, ಆದರೆ ಎಲ್ಲ ಜನರಿಗೂ ಎಲ್ಲ ವಿಷಯಗಳು ಗೊತ್ತಿರಲ್ಲ.
ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ ರೀ. ಕರೆಕ್ಟ್
ಸೊ ನೀವು ಎನ್ಲೈಟನ್ ಮಾಡಿ ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮ್ಮನ್ನು ಇಂಟರ್ವ್ಯೂ ಮಾಡ್ತಿರೋದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಸೊ ನೀವು ಲಿಂಗಾಯತ ಜಾಗತಿಕ ಮಹಾಸಭಾ, ಅವರು ವೀರಶೈವ ಮಹಾಸಭಾ, ಬೇರೆ ಬೇರೆ ಸ್ಟ್ಯಾಂಡಲ್ಲಿದ್ದೀರಿ. ಈಗಲೂ ಲಿಂಗಾಯತರು ಮತ್ತು ವೀರಶೈವರು ಬೇರೆನಾ ಒಂದೇನಾ ಅನ್ನುವಂಥ ಗೊಂದಲ ಸಾಮಾನ್ಯ ಜನರಲ್ಲಿ ಇದೆ.
ಇದೆ.
ಸೊ ಅದನ್ನು ಹೇಗೆ ಬಗೆಹರಿಸ್ತೀರಿ? ಅವರು ಜಾತಿ ಸಮೀಕ್ಷೆಯಲ್ಲಿ ಯಾವ ರೀತಿ ನಿಲುವನ್ನು ತೆಗೆದುಕೊಳ್ಬೇಕು ಅಂತ ಹೇಳ್ತೀರಿ?
ಹಾಂ, ಇದು ಅದ್ರ ಬಗ್ಗೆ ಅದೇ ಮುಖ್ಯ ನಿಮ್ಮ ಇಂಟರ್ವ್ಯೂ ಅದೇ ನಾನು ಹೇಳ್ತೇನೆ.
ಎಸ್, ಎಕ್ಸಾಕ್ಟ್ಲಿ.
ಈಗ ನಾನು ಹೇಳ್ತಾ ಇರೋದು ಪ್ರಾರಂಭದಲ್ಲಿ ಕಾಯ್ದೆ ದೃಷ್ಟಿಯಿಂದ ನಾನು ಆರ್ಟಿಕಲ್ ಬರೋದು ಸತ್ಯ. ಮೂರನೇ ಆರ್ಟಿಕಲ್ ನಾನು ಹೇಳಿದ್ದೀನಿ ಅಂದರೆ ಅವ್ರು ಜನಗಣತಿ ಅಲ್ಲ ಅಂತಾರೆ, ಸಮೀಕ್ಷೆ ಅಂತಾರೆ, ಮಾಡಲಿ, ನಾವು ಭಾಗವಹಿಸಿ ಅಂತ ಅವಾಗ ಬರೆದಿದ್ದೀನಿ. ಭಾಗವಹಿಸಬಾರ್ದು ಎಂದೂ ಎಂದಿಲ್ಲ, ನಾನು ಬಂದು ಬರೋಕ್ಕೆ ಸಾಧ್ಯ ಇಲ್ಲ. ಅದು ಒಂದೇದು. ಇವತ್ತು ಅದನ್ನ ಹೇಳ್ತೀವಿ, ಭಾಗವಹಿಸಿ ಅಂತ ಸರಿಯಾದ ಮಾಹಿತಿಯನ್ನು ಕೊಡಿ ಅಂತ ನಾವು ಹೇಳ್ತಿದ್ವಿ. ಸರಿಯಾದ ಮಾಹಿತಿ ಅಂದರೆ ಏನು? ವೀರಶೈವ ಮಹಾಸಭಾ ಯಾವ ಕಾರಣಕ್ಕೆ ವಿಡ್ರಾ ಮಾಡೋ ಅವ್ರಿಗೆ ಗೊತ್ತು, ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋದಿಲ್ಲ. ಆದರೆ ನಾನು ಅದ್ರ ಬಗ್ಗೆ ಯಾವುದೇ ಕಮೆಂಟ್ ಮಾಡೋದಿಲ್ಲ. ಆದರೆ ನಾವು ಹೇಳಿದೇನು, ನೀವು ಲಿಂಗಾಯತ ಸಾಮಾನ್ಯ ಲಿಂಗಾಯತರನ್ನ, ಅಮಾಯಕ ಲಿಂಗಾಯತರನ್ನ ದಾರಿ ತಪ್ಪಿಸ್ತಾ ಇದ್ದೀರಿ. ಈಗ ನೀವು ಹೇಳೋದು ಮೊದಲು ನಾವು ಹಿಂದೂಗಳಲ್ಲ ಅಂತ, ನಾವು ಹಿಂದೂಗಳಂತ ಹೇಳಿದವರು ಒಂದು 100 ವರ್ಷದ ಆದಮೇಲೆ ನೀವೇನು ಹೇಳ್ತಾ ಇದ್ದೀರಿ, ಇವಾಗ ನಾವು ಹಿಂದೂಗಳಲ್ಲ ಅಂತ ಹೇಳ್ತಿದ್ದೀರಿ. ಇದು ಒಂದು ದೊಡ್ಡ ನಿಲುವು, ನಿಮ್ಗೆ thanks ಹೇಳ್ತೇವೆ. ಒಂದು ಮಾಟಿಗೆ ಬಂದಿದೆ.
ಅಂದರೆ ನಿಮ್ಮ ಪ್ರಕಾರ ಸಾಮಾನ್ಯ ಲಿಂಗಾಯತರನ್ನ ವೀರಶೈವ ಮಹಾಸಭಾ ಒಂದ್ಸಲ ವೀರಶೈವ ಧರ್ಮ ಅಂತ ಹೇಳ್ತಾ, ಇನ್ನೊಂದ್ಸಲ ಹಿಂದೂ ಧರ್ಮ ಅಂತ ಹೇಳ್ತಾ ದಾರಿ ತಪ್ಪಿಸ್ತಿದೆ ಅಂತ.
ಎಕ್ಸಾಕ್ಟ್ಲಿ. ನಾವು ಹೇಳಿದ್ವಿ, ಈಗ ನೀವೇ ಬಂದಿದ್ದೀರಿ, ಭಾಳ ಸಂತೋಷ, welcome ಮಾಡ್ತೇವೆ, ಅಭಿನಂದಿಸಿ ಮಾಡ್ತೇವೆ. ನೀವು 121 ವರ್ಷ ಒಳಗೆ ಬಂದಿದ್ದೀರಿ, ಇರಲಿ. ಎರಡನೇದು ನೀವೇನು ಹೇಳ್ತೀರಿ, ಆ ಹಿಂದೂ ಅಲ್ಲ ಬರ್ಸ್ಬಾರ್ದು ಅಂತ ಹೇಳಿ ನೀವೇನು ಬರ್ದಿರಿ, ವೀರಶೈವ ಲಿಂಗಾಯತ ಅಂತ ಬರ್ಸಿ ಅಂತ ಹೇಳ್ತೀರಿ. ಅದಕ್ಕೆ ನಮ್ಮ ವಿರೋಧ ಇದೆ. ಏನು ವಿರೋಧ ಇದೆ? ಲಿಂಗಾಯತರು ಲಿಂಗಾಯತರೇ, ವೀರಶೈವರು ವೀರಶೈವರೇ. ಅವ್ರಿಗೆ ತಮ್ಮ ಧರ್ಮ ಅನ್ನೋದ್ರೆ ಬರ್ಕೊಳ್ಳಿ, ನಮ್ಗೆ ವಿರೋಧ ಇಲ್ಲ. ಅವ್ರಿಗೇನು ಕ್ಯಾಂಪೇನ್ ಮಾಡ್ತಾಯಿದ್ದಾರೆ, ನಮ್ಮ ವಿರೋಧ ಇಲ್ಲ ಅದಕ್ಕೆ. ಅವರು ಕೇವಲ ವೀರಶೈವ ಸ್ವತಂತ್ರ ಧರ್ಮ, ನಾವೇ ಅವ್ರೇನು ಹೇಳಿ ಏನೇ ಹೇಳ್ಕೊಂತ ಹೋಗಲ್ರಕ್ಕೆ ನಮ್ಮ ವಿರೋಧ ಇಲ್ಲ. ಅದಕ್ಕೆ ಕೂಡ ಅವ್ರಿಗೆ ಹಕ್ಕಿದೆ. ನನಗೆ ಹೆಂಗೆ ನಮ್ಗೆ ನನ್ನ ಧರ್ಮದ ಬಗ್ಗೆ ಕೇಳೋ ಅಧಿಕಾರ, ಅವ್ರಿಗೆ ಕೇಳೋ ಅಧಿಕಾರ ಇದೆ, ಕೇಳಿ ಅವ್ರು, ನನ್ನ ವಿರೋಧ ಇಲ್ಲ, ನಿಮ್ಗೆ ಹೇಳ್ಬಿಡ್ತೀನಿ ಇವತ್ತು ಕೂಡ.
ಓಕೆ.
ಆದರೆ ಅವರು ಬಂದು ನಾವೇ ಲಿಂಗಾಯತ ಧರ್ಮನ ಸ್ಥಾಪಿಸಿದ್ವಿ, ನಾವೇ ಸಂಸ್ಥಾಪಕರು, ರೇಣುಕರು ಇವರು ಅಂದ್ಕೊಂಡ್ರೆ ನಾವು ಒಪ್ಪೋದಿಲ್ಲ.
ಮತ್ತು ಅವ್ರೇನು ಹೇಳ್ತಿದ್ದಾರೆ ಅಂದರೆ, ನೀವು ಅವರೇ ಹೇಳ್ತಿದ್ದಾರೆ, ನನ್ನ ಬಾಯಿಂದ ಬಂದಿಲ್ಲ ಅದು. ಅವ್ರೇನು ಹೇಳ್ತಾರೆ, ರೇಣುಕರು ಮತ್ತೆ 4 ಚತುರಾಚಾರ್ಯರು ಕೂಡ್ಕೊಂಡು ಧರ್ಮ ಸ್ಥಾಪಿಸಿದ್ರು. ನಾವು ಎಂದೂ ಒಪ್ಪಕ್ಕೆ ಸಾಧ್ಯ ಇಲ್ಲ. ಬಸವಣ್ಣ ಹುಟ್ಟಿದ್ದು ಅದಕ್ಕಿಂತ ಪೂರ್ವದಲ್ಲಿ ಎಷ್ಟೋ ಶತಮಾನ ಹಿಂದೆ ಪೂರ್ವ ಇತ್ತು. ನಾವು ಯುಗ ಯುಗಗಳು ಹುಟ್ಟು ಬಂದಿದ್ವಿ. ಯುಗಮಾನೋತ್ಸವ ಅವ್ರು ಜಯಂತಿ ಮಾಡೋದಿಲ್ಲ, ಯುಗಮಾನೋತ್ಸವ ಮಾಡ್ತಾರೆ. ಅಂದರೆ ಅವ್ರು ಹೇಳೋದೇನೆಂದರೆ, ಜಗತ್ತು ಹುಟ್ಟಿದಾಗಿಂದ ಶಿವಧರ್ಮ ಇದೆ, ಈ ನಾವು ಇದು ವೀರಶೈವ ಧರ್ಮ ಇದೆ, ನಾವು ಯುಗ ಯುಗ ಹುಟ್ಟು ಬಂದೀವಿ ಅಂತ ಹೇಳ್ತಾರೆ. ಅದನ್ನು ನಾವು ಅವ್ರಿಗೆ ಬಿಟ್ಕೊಟ್ಟದ ನಂಬಿಕೆ ನಾವು ವಿರೋಧ ಮಾಡಲ್ಲ. ನಮ್ಮ ಹತ್ರ ಬರಬೇಡಿ ಅವ್ರು ಇಷ್ಟೇ ಹೇಳ್ಕೊಂತ ಹೋಗಿ. ಬಸವಣ್ಣನ ಕೂಡ ನೀವು ಗಲಾಟೆ ಮಾಡಬಾರ್ದು, ಲಿಂಗಾಯತ ಮೆಸ್ ಹಾಕೋ ಮೆಸ್ ಮಾಡಬೇಡಿ, ನೀವು ಮಾಡ್ಕೊಂತ ಹೋಗಿ, ನಮ್ಮ ವಿರೋಧ ಇಲ್ಲ ಅದಕ್ಕೆ.
ಬಟ್ ನೋಡಿ ಸರ್, ಏನೇ ಒಂದು ಈ ಪೊಲಿಟಿಕಲ್ ಲೀಡರ್ಶಿಪ್ಪು ಭಾಳ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತೆ.
ಇವತ್ತು
ಏನಂದರೆ ಈಗ ನೋಡಿ, ನಿಮಗಿದೆಯಲ್ಲ ಈ ಕ್ಲಾರಿಟಿ, ನನ್ನ ಪ್ರಕಾರ ನೀವು ಹೇಳುವ ಲಿಂಗಾಯತ ಧರ್ಮದ ನಾಯಕರಿಗೆ, ರಾಜಕೀಯ ನಾಯಕರಿಗೂ ಇಲ್ಲ.
ಅದಕ್ಕೆ ಬೇರೆ ಉದ್ದೇಶಗಳಿದೆ.
ಹಾಂ, ಅದೇ ಅವರ ಈ ಏನು ಪಾಲಿಟಿಕ್ಸ್, ರಾಜಕಾರಣ, ಪಕ್ಷ, ರಾಜಕಾರಣ, ಇನ್ನೊಂದು ಇದು ಕಾರಣಗಳಿಗೋಸ್ಕರ
ಅವರ ಪಕ್ಷದ ಹಾಂ ನೀವು ಇಲ್ಲಿ ಅವರಿಗೆ ಕ್ಲಾರಿಟಿ ಇಲ್ಲ ಅಂತ ಹೇಳ್ಬೇಡಿ, ಕ್ಲಾರಿಟಿ ಇದೆ.
ಉದ್ದೇಶಪೂರ್ವಕವಾಗಿ ಮಾಡ್ತಾರೆ ಅಂತನಾ?
ಹೌದು, 100% ಕ್ಲಾರಿಟಿ ಇಲ್ಲ ಅಂತ ಹೇಳ್ಬೇಡಿ.
ಹ್ಞೂ
ಯಾಕಂದರೆ ಇವತ್ತು 12 ಜನ ರಾಜಕಾರಣಿ ನನ್ನ ಜೊತೆ ಮಾತಾಡಿದ್ದಾರೆ. ಇವತ್ತು ನನ್ನ ಸೆಪ್ಟೆಂಬರ್ ಬಂದ ಮೇಲೆ ನೀವು ಹೇಳೋದೆಲ್ಲ ಒಪ್ತೀವಿ ಸರ್, ಆದರೆ ನಮ್ಮ ಕೆಲವು ಜನರು ಹಿಂಗಿದೆ, ನಮ್ಮ ಪಕ್ಷ ನಿಲುವು ಹಿಂಗಿದೆ.
ಹೌದು,
ಆದರೆ 3 ಮಂದಿ ಹೇಳಿದ್ದಾರೆ ನಮಗೆ ಹೈಕಮಾಂಡ್ ಅಂತ ಬಂದಿದೆ, you don't involve ಅಂತ ಬಂದಿದೆ, ಅದಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಭಾಳ ದೊಡ್ಡ ಅವ್ರ ಹೆಸರು ಹೇಳಕ್ಕೆ ಹೋಗಲ್ಲ ನಾನು, ಯಾಕೆ ಒಂದು ಕಾನ್ಫಿಡೆನ್ಸ್ ಹೇಳಿದ್ದಾರೆ ಅವರು.
ಓಕೆ ಓಕೆ.
ನಾನು ಹೇಳಿದೇನೆಂದರೆ ಅವ್ರಿಗೆ ಕ್ಲಾರಿಟಿ ಇಲ್ಲ ಅಂತ ನೀವು ಹೇಳ್ಬೇಡಿ, ಕ್ಲಾರಿಟಿ ಇದೆ, ಅವ್ರಿಗೆ ಚೆನ್ನಾಗಿ ಸತ್ಯ ಗೊತ್ತಿದೆ. ಅವರು ತಮ್ಮ ಪಕ್ಷದ ಒಂದು ನಿಲುವಿನ ಮುಖಾಂತರ ಗದ್ದಾಗಿ ಈ ಕಡೆ ಅಪೋಸ್ ಮಾಡ್ತಿದ್ದಾರೆ ಅಷ್ಟೇ. ಮತ್ತೆ
ಅಲ್ಲ, ಈಗ ಅವ್ರಿಗೆ ಜನರನ್ನ ಎನ್ಲೈಟನ್ ಮಾಡುವಂಥ ಜವಾಬ್ದಾರಿ ಇದೆ ಅಲ್ವಾ, ಮಾಡಬೇಕಲ್ವಾ?
ಹಾಂ,
ಅಟ್ಲೀಸ್ಟ್ ಈ ಸಮೀಕ್ಷೆಯಲ್ಲಿ ಜನ ಹಿಂಗೆ ಪಾಲ್ಗೊಳ್ಬೇಕಪ್ಪ, ನಮ್ಮ ಸಮುದಾಯದವ್ರು ಹಿಂಗೆ ರಿಯಾಕ್ಟ್ ಮಾಡಬೇಕು ಅಂತ ಹೇಳಬೇಕು. ಹೇಳ್ತಿಲ್ಲ, ಇನ್ಫ್ಯಾಕ್ಟ್ ಮಿಸ್ಗೈಡ್ ಮಾಡ್ತಿದ್ದಾರೆ.
ನಾನು ಅದನ್ನೇ ಹೇಳ್ತಾ ಇರೋದು. ನೀವು ಹೇಳಿದ್ರೆ ನಾನು ಹೇಳಿದ್ದೆ ನಿನ್ನೆ, ಇವತ್ತು ಹೇಳ್ತಾ ಇದ್ದೇನೆ.
ಹ್ಞೂ
ಈಗ ಏನಾಗಿದೆ ಅಂದರೆ, BJP ಅವರಿಗೆ ನಾವು ಹಿಂದುತ್ವ ಅಂತಂದರೆ ಓಟ್ ಬರ್ತವೆ, ಅವ್ರ ಹಿಂದುತ್ವ ವೋಟ್ ಬ್ಯಾಂಕು. ಈಗ ವೀರಶೈವ ಮಹಾಸಭೆ ಫಸ್ಟ್ ಟೈಮ್ ಏನು ಹೇಳಿದ್ರು, ನಾವು ಹಿಂದೂಗಳಲ್ಲ ಅಂತ ಹೇಳಿದರು. ಈಗ ಅವ್ರೇನು ಹೇಳ್ತಾರೆ BJP ಅವರು, ಶಾಮನೂರು ಶಿವಶಂಕರಪ್ಪ ಇವೆಲ್ಲ ಬಿರಿ ಕುಡ್ಕೊಂಡ್ಬಿಟ್ಟು ಏನು ಮಾಡಿದ್ದಾರೆ, ಈಗ ಕಾಂಗ್ರೆಸ್ ಹತ್ರ ಹೋಗಿದ್ದಾರೆ ಅಂತ ಅವರು ಗುಬ್ಬೆ ಕೊಡಿಸ್ತಾ ಇದ್ದಾರೆ ಅವ್ರ ಮೇಲೆ. ಅಂದರೆ ಈಗ ಹೋರಾಟ ಇರೋದು ಕಾಂಗ್ರೆಸ್ BJP ನಡುವೆ. ಅದಕ್ಕೆ ನಾವು ಯಾಕೆ ಸಿಕ್ ಸಾಯ್ಬೇಕು ರೀ? ನಾನು ಯಾವ ಪಕ್ಷದ ಮನುಷ್ಯನಲ್ಲ, ಯಾವ ಪಕ್ಷ ಪರವಾಗಿಲ್ಲ, ವಿರೋಧ ಇಲ್ಲ. ಓಕೆ, ಕೆಲವರು ಹೇಳ್ತಾರೆ ಕಾಂಗ್ರೆಸ್ ಇಲ್ಲ, ನಾನು ಇದನ್ನು ಬರೀತಾ ಇದ್ದೆ ಆರ್ಟಿಕಲ್ನ, ಅದಕ್ಕೆ ಬಂದ್ಕೊಂಡ್ಬಿಟ್ಟು ಅವರು ನೀವು ಬರೀತಾ ಇರಿ ಸರ್, ನಮ್ಗೆ ಗೈಡ್ ಮಾಡಿ ಅಂತ ಹೇಳಿದ್ರು. ಅಷ್ಟೇ ಮಾಡಿದ ಹೊರತಾಗಿ ನಾನು ಯಾವ ಪಕ್ಷದ ಸದಸ್ಯನೂ ಅಲ್ಲ, ಯಾವ ಪಕ್ಷದ ಪರವನೂ ಇಲ್ಲ, ಯಾರ ಪಕ್ಷ ವಿರೋಧನೂ ಇಲ್ಲ. ಇನ್ಫ್ಯಾಕ್ಟ್ ನಿಮಗೆ ಮತ್ತೊಂದು ಹೇಳಬೇಕು, ಅವರೇ ಬೇಕಾದ್ರೆ ನಾನು ಏನು ಚೆಕ್ ಮಾಡಿ ಪೇಪರ್ ಕೇಳ್ತಾ ಇದ್ದಾರೆ ಅವರು. ಆ ಎರಡೂ ಪಕ್ಷದ ಟಿಕೆಟ್ ಕೊಡೋಕೆ ಬಂದಿದ್ದರು, ನಾನು ನಿಂತಿಲ್ಲ ರೀ, ಇವರು ಸಣ್ಣಕ್ಕೆ ಬರಬೇಡಿ ನಮ್ಮ ಮನೆಗೆ ಅಂತ ಹೇಳಿದ್ದೀನಿ.
ಮತ್ತು ಮೂರನೇ ಪಕ್ಷದವ್ರು ಬಂದಿದ್ದರು. ಈಗಲ್ಲ, ಇಲ್ಲಿ ರಿಟೈರ್ ಆದ ನಂತರ ನಾನು ಬರೋದಿಲ್ಲ ಅಂತ ಹೇಳಿದ್ದೀನಿ. ಓಕೆ, ನನಗೆ ರಾಜಕೀಯ ನನ್ನ ಸ್ವಭಾವದಲ್ಲೇ ರಾಜಕೀಯ ಇಲ್ಲ, ನಾನು ಲೈಕ್ ಮಾಡಲ್ಲ. ಓಕೆ, ಅವ್ರು ಹೊಡೆದಾಟ ಕೂತಿ ಅವ್ರ ಪಕ್ಷ, ನಾವು ಯಾಕೆ ನನ್ನ ನಿಲುವು ತಗೊಳ್ಳೋದು ಇದೇನೆ, ನೀವು ಅಲ್ಲ ಅಂಥೇಳಿ ಅವರು ಹೌದಾ ಅಂತ ಹೇಳಿ ಮಾತಾಡ್ಕೊಂಡು ಹೋಗಿ, we don't worry. ನಾವು ನಿಜವಾದ ಲಿಂಗಾಯತರಿಗೆ ಇದು ತಿಳಿಸ್ಬೇಕಾಗಿದೆ. ಏನು, ನೀವು ಹಿಂದೂಗಳು ಅಲ್ಲ, ವೀರಶೈವರು ಅಲ್ಲ, ಲಿಂಗಾಯತರು. ಆದರೆ ವೀರಶೈವರು ನಡು ಬಂದು ಸೇರಿಕೊಂಡು 300-400 ವರ್ಷದಲ್ಲಿ ಒಂದು ಅರ್ಧ ಬಸವಣ್ಣ ಫಾಲೋ ಮಾಡ್ತಾರೆ, ಇನ್ನು ಅರ್ಧ ವಿರೋಧ ಮಾಡ್ತಾರೆ, ಒಂದು ಜಾತಿ ಆಗಿದ್ದಾರೆ. ಅಂಥ ಕೆಲವು ಜಾತಿಗಳಲ್ಲಿ ವಿರೋಧ ಕೆಲವೊಂದು ಇದೆ ನಮ್ಮಲ್ಲಿ. ಈಗ ಜೈನರಲ್ಲಿ ದಿಗಂಬರ ಶ್ವೇತಾಂಬರ ಅಂತ ಇದ್ದಾರೆ, ಮುಸಲ್ಮಾನರಿ ಸಿಯಾ ಸುನ್ನಿ ಅವೆಲ್ಲ ಇಸ್ಮಾಯಿಲಿ ಇವೆಲ್ಲ ಭಾಳ ಇದೆ. ಅದೇ ರೀತಿ ಇಲ್ಲೂ ಕೂಡ ಧಾರ್ಮಿಕ ವಿಷಯದಲ್ಲಿ ಕಾಲ ಹೋದಂತೆ ಧರ್ಮಗಳಲ್ಲಿ ಭಾಳ ಅಪಭ್ರಂಶ ಹುಟ್ಕೊಳ್ತವೆ, ಇಲ್ಲಿ ಹುಟ್ಕೊಂಡಿದೆ. ಅದಕ್ಕೆ ಇದನ್ನು ಜಾತಿಯಾಗಿದ್ದಾರೆ ಅವರು, ಜಾತಿಯಾಗಿರಲಿ. ಇಲ್ಲ ನಾವೇ ಧರ್ಮ ಸಂಸ್ಥಾಪಕರು, ಅದು ನಮ್ಮ ಜಾತಿಯಲ್ಲೇ ನೀವು ನಿಮ್ಮ ಧರ್ಮದಲ್ಲಿ ನೀವೊಬ್ಬರು ಜಾತಿ ಅಂದರೆ ಒಪ್ಪೋದಿಲ್ಲ, ಅಷ್ಟೇ ಹೇಳೋದು. ಲಿಂಗಾಯತರು ಲಿಂಗಾಯತಾಗಿ ಉಳೀರಿ, ಅವರು ವೀರಶೈವರು ವೀರಶೈವರಾಗಿ ಉಳೀಲಿ, ನಮಗೇನು ಅಭ್ಯಂತರ ಇಲ್ಲ.
Thank you sir. ವೀಕ್ಷಕರೇ, ಎಷ್ಟೊತ್ತು ಜಾಮದಾರ್ ಅವರು ಲಿಂಗಾಯತ ಮತ್ತು ವೀರಶೈವ ಜೊತೆಗೆ ಜಾತಿ ಸಮೀಕ್ಷೆಯಲ್ಲಿ ಅವರು ಪಾಲ್ಗೊಳ್ಳಬೇಕಾದಂಥ ರೀತಿ ಇದೆಲ್ಲದರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ವಿಡಿಯೋ ಇಷ್ಟ ಆದರೆ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.